ನಮಸ್ಕಾರ, bruht jatakam ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಂಕಿತಾ ಜೈನ್. ವೀಕ್ಷಕರೇ, ಇವತ್ತಿನ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಗುರೂಜಿಯವರು ಪಂಚಾಂಗ ವಿಚಾರದ ಬಗ್ಗೆ, ದ್ವಾದಶ ರಾಶಿಗಳ ಫಲಾನುಫಲದ ಬಗ್ಗೆ ಹಾಗೂ ಈ ದಿನದ ಧಾರ್ಮಿಕ ಚಿಂತನೆಯ ಬಗ್ಗೆ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ, ಧಾರ್ಮಿಕ ಚಿಂತಕರು ಶ್ರೀ ಆಚಾರ್ಯ ಗುರುಜಿಯವರು. ಬನ್ನಿ ಹಾಗಾದ್ರೆ ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತ ಮಾಡೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಗುರುಜಿ.
ನಮಸ್ತೆ. ಅಸ್ಮದ್ಗುರುಭ್ಯೋ ನಮಃ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋರ್ಭೂಯೋ ನಮಾಮ್ಯಹಂ. ಮನೋಜವನ್ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾನ್ ವರಿಷ್ಠಂ ವಾತಾತ್ಮಜನ್ ವಾನರೂತ ಮುಖ್ಯಂ ಶ್ರೀರಾಮಧೂತಂ ಶಿರಸಾ ನಮಾಮಿ. ಜೈ ಶ್ರೀಮನ್ನಾರಾಯಣ.
ಗುರುಜಿ, ನಮಗೆ ಪ್ರತಿದಿನವೂ ಕೂಡ ನೀವು ಒಂದಲ್ಲ ಒಂದು ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಬಂದಿದ್ದೀರಾ. ಇನ್ನು ಈ ದಿನ ಪಂಚಾಂಗ ವಿಚಾರದ ಬಗ್ಗೆ ತಿಳಿಸ್ಕೊಡಿ.
ತಿಥಿರ್ವಿಷ್ಣುಸ್ತಥಾವಾರೋ ನಕ್ಷತ್ರಂ ವಿಷ್ಣುರೇವಚ ಯೋಗಶ್ಚ ಕರ್ಣಂಚೈವ ಸರ್ವಂ ವಿಷ್ಣುಮಯಂ ಜಗತು. ತಿಥಿ, ವಾರ, ನಕ್ಷತ್ರ, ಯೋಗ ಮತ್ತು ಕರ್ಣಗಳನ್ನು ನಾವು ಪಂಚಾಂಗಗಳು ಅಂತ ಹೇಳುವಂಥದ್ದು. ನೋಡಿ, ಈ ಪಂಚಾಂಗಗಳನ್ನು ಶ್ರವಣವನ್ನು ಮಾಡೋದ್ರಿಂದ, ಅಂದರೆ ಕೇಳಿಸ್ಕೊಳ್ಳೋದ್ರಿಂದ, ಹಾಗೆ ಅದನ್ನು ಪಠಣವನ್ನು ಮಾಡೋದ್ರಿಂದ ಅನೇಕ ಫಲ ಸಿಗುವಂಥದ್ದಾಗುತ್ತೆ, ಆ ದಿನಾಭಿವೃದ್ಧಿ ಆಗುವಂಥದ್ದಾಗುತ್ತೆ, ನಾವು ಅಂದುಕೊಂಡಂತಹ ಕೆಲಸ ಕಾರ್ಯಗಳು ನಮಗೆ ಪೂರ್ಣವಾಗುತ್ತೆ ಅಂತ ಹೇಳುತ್ತೆ ಶಾಸ್ತ್ರ. ಹಾಗಾಗಿ ಈ ದಿನದ ಪಂಚಾಂಗವನ್ನು ತಿಳ್ಕೊಳ್ಳೋಣ. ಈ ದಿನ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಗಿನ ವರ್ಷ ಋತು, ಭಾದ್ರಪದ ಮಾಸ. ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿ ನಾವಿರುವಂಥದ್ದು. ಶುಕ್ಲ ಪಕ್ಷದ ಷಷ್ಠಿ ತಿಥಿ 6ನೇ ದಿವಸ ಇವತ್ತು ನೋಡ್ಬೋದು. ಇನ್ನು ಶುಕ್ರವಾರ ಸ್ವಾತಿ ನಕ್ಷತ್ರ, ಬ್ರಹ್ಮಯೋಗ, ಕೌಲವಕರಣವನ್ನು ಈ ಪಂಚಾಂಗಗಳಲ್ಲಿ ನಾವು ತಿಳ್ಕೊಳ್ಬೋದು. ಇನ್ನು ರಾಹುಕಾಲ, ಯಮಗಂಡ ಕಾಲಗಳು. ಯಾಕಂದರೆ ನೋಡಿ, ಕೆಲವೊಬ್ಬರು ಏನಾದರೂ ಶುಭ ಕಾರ್ಯಗಳು ಮಾಡಬೇಕಂದ್ರೆ ಗುರುಗಳ ರಾಹುಕಾಲ ಇದೆ, ಯಮಗಂಡ ಕಾಲಗಳಿದೆ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಹಾಗಾಗಿ ಈ ದಿನದ ರಾಹುಕಾಲ, ಯಮಗಂಡ ಕಾಲಗಳನ್ನು ಅವಶ್ಯಕವಾಗಿ ತಿಳ್ಕೊಳ್ಬೇಕು. ಯಾಕಂದರೆ ಈ ರಾಹುಕಾಲಗಳಲ್ಲಾಗಲಿ ಯಮಗಂಡ ಕಾಲಗಳಾಗಲಿ ಯಾವುದೇ ರೀತಿಯ ಶುಭ ಕಾರ್ಯಗಳನ್ನು ಪ್ರಾರಂಭ ಮಾಡಬಾರ್ದು ಅಂತ ಹೇಳುತ್ತೆ ಶಾಸ್ತ್ರ. ಹಾಗಾಗಿ ಈ ದಿನದ ರಾಹುಕಾಲವನ್ನು ನೋಡೋಣ. ಈ ದಿನ 10:48 12:21 ಈ ದಿನ ರಾಹುಕಾಲವನ್ನು ನೋಡ್ಬೋದು. ಇನ್ನು ಯಮಗಂಡ ಕಾಲವನ್ನು ನೋಡಿದಾಗ ಮಧ್ಯಾಹ್ನ 3:26 4:59 ಈ ದಿನ ನಾವು ಯಮಗಂಡ ಕಾಲವನ್ನು ಕೂಡ ತಿಳ್ಕೊಳ್ಬೋದು. ಇನ್ನು ಗುಳಿಕ ಕಾಲ 7:42 9:15 ಈ ದಿನ ಗುಳಿಕ ಕಾಲವನ್ನು ಕೂಡ ತಿಳ್ಕೊಳ್ಬೋದು. ಇನ್ನು ಬ್ರಾಹ್ಮಿ ಮುಹೂರ್ತ, ಜಪ ತಪ ಹೋಮ ಹವನಾದಿಗಳು ಮಾಡ್ಕೊಳ್ಳೋರ್ಗಾಗಲಿ, ಯಾವುದಾದ್ರೂ ಮಂತ್ರವನ್ನು ಸಿದ್ಧಿ ಮಾಡ್ಕೊಳ್ಳಿಕ್ಕೆ, ಜಪ ಮಾಡ್ಕೊಳ್ಳಿಕ್ಕೆ ಪ್ರಶಸ್ತವಾಗಿರುವಂತಹ ಸಮಯ ಈ ಬ್ರಾಹ್ಮಿ ಮುಹೂರ್ತ. ಬೆಳಗ್ಗೆ 4:36 5:22 ಈ ದಿನ ಬ್ರಾಹ್ಮಿ ಮುಹೂರ್ತವನ್ನು ನೋಡ್ಬೋದು. ಇನ್ನು ಸೂರ್ಯೋದಯ ಮತ್ತು ಸೂರ್ಯಾಸ್ತಮ 6:09 ಸೂರ್ಯೋದಯವಾದರೆ 6:32 ಸಾಯಂಕಾಲ ಸೂರ್ಯ ಅಸ್ತಮವಾಗುವುದನ್ನು ಕೂಡ ನಾವು ನೋಡ್ಬೋದಾಗಿದೆ.
ಗುರುಜಿ, ಹಾಗೆ ಈ ದಿನದ ದ್ವಾದಶ ರಾಶಿಗಳ ಫಲಾನುಫಲದ ಬಗ್ಗೆ ತಿಳಿಸ್ಕೊಡಿ ಗುರುಜಿ.
ದ್ವಾದಶ ರಾಶಿಯ ಫಲಾನುಫಲಗಳು ನೋಡಿ, ದಿನನಿತ್ಯವೂ ಕೂಡ ನಾವು ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳಿಸ್ಕೊಡ್ತಾ ಬರ್ತಾ ಇದ್ದೀವಿ. ಹಾಗಾಗಿ ಈ ದಿನ ತುಂಬ ಶುಕ್ರವಾರ, ಭಾದ್ರಪದ ಮಾಸದ ಶುಕ್ರವಾರ ತುಂಬ ವಿಶೇಷವಾಗಿರುವಂತಹ ದಿನ ಆಗಿರುತ್ತೆ. ಈ ದಿನ ನಾನು ತುಂಬ ವಿಶೇಷವಾಗಿರುವಂತಹ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಎಲ್ಲರಿಗೂ ಕೂಡ ಗಣಪತಿ ಹಬ್ಬದ ಆಚರಣೆ ನಡೀತಾ ಇದೆ. ಗಣಪತಿ ಹಬ್ಬ ಆಗಿ ಮೂರನೇ ದಿವಸ ಇವತ್ತು. ಹಾಗಾಗಿ ಕೆಲವರು ಈ ಗಣಪತಿಯನ್ನು ನೀರಿಗೆ ಬಿಡುವಂತಹ ಅಂದರೆ ವಿಸರ್ಜನಾ ಕಾರ್ಯಕ್ರಮ ಇಟ್ಕೊಂಡಿರ್ತಾರೆ. ಇನ್ನು ಕೆಲವರು ಗುರುಗಳಿಗೆ ಏನಾಗ್ಬಿಡುತ್ತೆ, ಕೆಲವು ಶಾಸ್ತ್ರ ಮತ್ತು ಈ ಸಂಪ್ರದಾಯದಲ್ಲಿ ಕೆಲವೊಂದು ವಿಚಾರಗಳು ಬರುತ್ತೆ. ಕೆಲವರು ಹೇಳ್ತಾರೆ, ಗುರುಗಳು ಇವತ್ತು ಶುಕ್ರವಾರ ಆಗಿರೋದ್ರಿಂದ ಗೌರಿಯನ್ನು ಕೂಡ ನಾವು ಪ್ರತಿಷ್ಠಾಪನೆ ಮಾಡಿರ್ತೀವಿ, ಇವತ್ತು ವಿಸರ್ಜನೆ ಮಾಡಬಹುದಾ ಅಂತ. ಹಾಗಾಗಿ ಆ ವಿಸರ್ಜನಾ ಕ್ರಮ ಯಾವ ರೀತಿ ಇರಬೇಕು ಎಲ್ಲವನ್ನು ಕೂಡ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ದ್ವಾದಶ ರಾಶಿಗಳು: ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ ಮತ್ತು ಮೀನರಾಶಿ. ಈ 12 ರಾಶಿಗಳನ್ನೇ ನಾವು ದ್ವಾದಶ ರಾಶಿಗಳು ಅಂತ ಹೇಳುವಂಥದ್ದು. ಪ್ರಥಮ ರಾಶಿ ಮೇಷರಾಶಿಯವರಿಗೆ ನೋಡೋಣ, ಇದನ್ನ ಏನೆಲ್ಲ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆ ಅಂತ. ಇದನ್ನು ಮೇಷರಾಶಿಯವರಿಗೆ ಹೊಸ ಯೋಜನೆಗಳಿಗೆ ತಯಾರಿ ಮತ್ತು ಅನುಷ್ಠಾನಗಳು ಒಳ್ಳೆಯ ಸಮಯ ಅಂತ ಒಳ್ಳೆ ವಿಚಾರ ನೋಡಿ. ಮೇಷರಾಶಿಯವ್ರಿಗೆ ಏನಾದರೂ ಹೊಸದಾಗಿ ಪ್ರಾರಂಭ ಮಾಡುವಂಥವ್ರು, ಭಾದ್ರಪದ ಮಾಸ, ಗಣಪತಿ ಹಬ್ಬ ಕೂಡ ಆಗಿರುವಂಥದ್ದು ಶುಕ್ರವಾರ ಆಗಿದೆ. ಏನಾದರೂ ಹೊಸದಾಗಿ ಏನಾದರೂ ನೀವು ಪ್ರಾರಂಭ ಮಾಡೋಕ್ಕೆ ಯಾವುದೋ ಒಂದು ಯೋಜನೆ ಅಥವಾ ಯಾವುದೋ ಒಂದು ಅನುಷ್ಠಾನ, ಏನೋ ಒಂದು ಕೆಲಸ ಕಾರ್ಯ ಪ್ರಾರಂಭಕ್ಕೆ ಶುಭ ಸಮಯ, ಶುಭಗಳಿಗೆ ನಿಮಗೆ ಒಳ್ಳೆಯ ಗೋಚಾರದಲ್ಲಿ ಕೂಡ ಚೆನ್ನಾಗಿರುವಂಥದ್ದು. ಹಾಗಾಗಿ ಮೇಷರಾಶಿಯವರು ಏನಾದರೂ ಹೊಸದೊಂದು ಸಂಕಲ್ಪ ಇತ್ತಂದರೆ ನಿಮಗೆ ಆ ಮಾನಸಿಕವಾಗಿರುವಂಥ ಸಂಕಲ್ಪ ನೆರವೇರುವಂತಹ ಸುದಿನ ಅಂತಲೂ ಕೂಡ ಇವತ್ತು ಕರಿಬಹುದು. ಇನ್ನು ಕೌಟುಂಬಿಕ ಖರ್ಚುಗಳು ಹೆಚ್ಚಾಗುವಂತಹ ವಿಷಯ ಇದೆ ನೋಡಿ. ಮೇಷರಾಶಿಯವರು ಗಮನದಲ್ಲಿಟ್ಕೊಳ್ಬೇಕು, ಕುಟುಂಬದ ನಿಮಿತ್ತ ಖರ್ಚುಗಳು ಹೆಚ್ಚಾಗುವಂಥದ್ದು. ಹಾಗಾಗಿ ಖರ್ಚಿನ ಮೇಲೆ ಕಡಿವಾಣ ಹಾಕಬೇಕು, ವಿನಾಕಾರಣ ಹಣವನ್ನು ದುಂದು ವೆಚ್ಚ ಮಾಡಬಾರ್ದು ಅಂತ ಹೇಳ್ತಾ ಇದ್ದೀವಿ. ಇದನ್ನು ನೋಡಿದ್ರೆ ಇನ್ನೆಲ್ಲವೂ ಕೂಡ ನಿಮಗೆ ಶುಭಪ್ರದ ಆಗುತ್ತೆ ಮೇಷರಾಶಿಯವರಿಗೆ. ವೃಷಭ ರಾಶಿಯವರಿಗೆ ನೋಡಿದಾಗ ವ್ಯವಹಾರ ಚಟುವಟಿಕೆಗಳು ಸರಾಸರಿ ವೇಗದಲ್ಲಿ ಕಾರ್ಯನಿರ್ವಹಿಸಲಿದೆ ಅಂತ ಹೇಳ್ತಾ ಇದೆ. ಯಾರೆಲ್ಲ ವೃಷಭ ರಾಶಿಗಳಿದ್ರೆ ಏನಾದರೂ ವ್ಯವಹಾರಗಳಿದ್ರೆ ಅದು ಸರಾಸರಿ ವೇಗದಲ್ಲಿ ನಿಮಗೆ ನೀವು ಅಂದುಕೊಂಡ ರೀತಿಯಲ್ಲಿ ಎಲ್ಲ ಚಟುವಟಿಕೆಗಳು ಏನೆಲ್ಲ ಅದಕ್ಕೆ ಬೇಕಾಗಿರುವಂಥ ಕೆಲಸ ಕಾರ್ಯಗಳಿದೆ ಅವೆಲ್ಲವೂ ಕೂಡ ಸರಾಸರಿ ವೇಗದಲ್ಲಿ ಆಗುತ್ತೆ ಅಂತ ಹೇಳ್ತಾ ಇದೆ. ದೂರದ ಪ್ರಯಾಣದಲ್ಲಿ ಅಭಿವೃದ್ಧಿ ವೃಷಭ ರಾಶಿಯವರು ಗಮನದಲ್ಲಿ ಇಟ್ಕೊಳ್ಳಿ. ಇವತ್ತು ಪ್ರಯಾಣ ಅಭಿವೃದ್ಧಿ ಅಂತ ಹೇಳ್ತಾರೆ. ಎಲ್ಲಾದರೂ ದೂರ ಹೊರಗಡೆ ಏನಾದರೂ ಪ್ರಯಾಣ ಇತ್ತು ಅಂತಂದರೆ, ಏನಾದರೂ ನಿಮಗೆ ಎಲ್ಲೋ ದೂರ ಏನೋ ಕೆಲಸ ಕಾರ್ಯ ಆಗಬೇಕಾಗಿರುತ್ತೆ. ಕೆಲವರು ಯೋಚನೆ ಮಾಡ್ತಾ ಇರ್ತಾರೆ, ಅಷ್ಟು ದೂರ ಹೋಗ್ಬೇಕಾ, ಕೆಲಸ ಆಗುತ್ತಾ ಅಂತ. ಇವತ್ತೇನೋ ಆ ರೀತಿ ನೀವು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಪ್ರಯಾಣ ಯೋಗ ಇದೆ ಅಂತ ಹೇಳ್ತಾರೆ. ದೂರದ ಪ್ರಯಾಣದಲ್ಲಿ ಕೆಲಸ ಅಭಿವೃದ್ಧಿ ಇದೆ ವೃಷಭ ರಾಶಿಯವರಿಗೆ. ಮಿಥುನ ರಾಶಿಯವರಿಗೆ ನೋಡಿದಾಗ ಕುಟುಂಬದಲ್ಲಿ ಆನಂದ ಹೆಚ್ಚಾಗುವಂಥದ್ದು, ಕುಟುಂಬದಲ್ಲಿ ಆನಂದದ ಕ್ಷಣಗಳನ್ನು ಕಳೀತೀರ, ಹಬ್ಬದ ವಾತಾವರಣ ಇರುತ್ತೆ, ಕುಟುಂಬದೆಲ್ಲರೂ ಒಟ್ಟಿಗೆ ಸೇರುವಂಥದ್ದಾಗಲಿ, ಶುಭ ದಿನ ಅಲ್ವಾ. ಹಾಗಾಗಿ ಕುಟುಂಬದಲ್ಲಿ ಅಭಿವೃದ್ಧಿ ಆನಂದ ಕೂಡ ಹೆಚ್ಚಾಗುವಂಥದ್ದು. ನಿರುದ್ಯೋಗಿಗಳಿಗೆ ಉದ್ಯೋಗದ ದೊರಕುವಂಥ ಅವಕಾಶಗಳು ಕೂಡ ಇದೆ ನೋಡಿ. ಮಿಥುನ ರಾಶಿಯವರು ಯಾರೆಲ್ಲ ನಿರುದ್ಯೋಗಸ್ಥರಿರ್ತೀರಾ, ಉದ್ಯೋಗದಲ್ಲಿ ಏನಾದರೂ ಬದಲಾವಣೆ ನಿರೀಕ್ಷೆ ಮಾಡ್ತಾ ಇರ್ತೀರಾ, ಅಥವಾ ಕೆಲವರೇನೋ ಮನೇಲೇ ಇರ್ತಾರೆ, ಚೆನ್ನಾಗೆಲ್ಲ ಓದ್ಕೊಂಡಿರುವಂಥದ್ದು, ಕೆಲಸ ಮಾಡುವಂತಹ ಒಂದು ಯೋಗ್ಯತೆ ಇದ್ದರೂ ಕೂಡ ಕೆಲವರಿಗೆ ಆ ಒಂದು ಅವ್ರಿಗೆ ಇಷ್ಟವಾಗಿರುವಂತಹ ಕೆಲಸ ಸಿಗ್ತಾ ಇರಲ್ಲ ಅಂತ ಯಾರೆಲ್ಲ ಇದ್ದೀರಾ ಮಿಥುನ ರಾಶಿಯವ್ರಿಗೆ ಉದ್ಯೋಗದಲ್ಲಿ ಅನುಕೂಲಗಳು ಕೂಡ ನಿಮಗೆ ಉದ್ಯೋಗ ಅಂದರೆ ದೊರಕುವಂಥದ್ದು ಕೂಡ ಆಗುತ್ತೆ.
ಕರ್ಕಾಟಕ ರಾಶಿಯವರಿಗೆ ನೋಡಿದಾಗ ಈ ದಿನ ಆಧ್ಯಾತ್ಮಿಕ ಕಾರ್ಯಕ್ರಮಗಳಿಗಾಗಿ ಹೆಚ್ಚಿನ ಹಣವನ್ನು ಉಪಯೋಗಿಸ್ತೀರಿ ಅಂತ ಸರ್ವೇ ಸಾಮಾನ್ಯ ಇದು ಎಲ್ಲರಿಗೂ ಕೂಡ. ಯಾಕಂದರೆ ಕರ್ಕಾಟಕ ರಾಶಿಯವ್ರಿಗೆ ಹೇಳ್ತಾ ಇರುವಂಥದ್ದು ಇದು, ಅಂದರೆ ಆಧ್ಯಾತ್ಮಿಕ ವಿಚಾರವಾಗಿ ಹಣವನ್ನು ಇವತ್ತು ನೀವು ವ್ಯಯಿಸ್ತೀರಾ ಅಂತ ಹೇಳ್ತಾ, ಅಂದರೆ ಇವತ್ತು ಒಳ್ಳೆ ದಿನ ಅಲ್ವಾ, ಗಣಪತಿಯ ಒಂದು ಹಬ್ಬದ ಆಚರಣೆ ನಡೀತಾ ಇದೆ ಎಲ್ಲ ಕಡೆ. ಅದಕ್ಕೆ ಸಹ ಅಂದರೆ ಯಾವುದೋ ಒಂದು ಧಾರ್ಮಿಕ ವಿಚಾರವಾಗಿ ಪೂಜೆ ಪುನಸ್ಕಾರಗಳಿಗೋಸ್ಕರ ಹಣವನ್ನು ಇವತ್ತು ಉಪಯೋಗಿಸುವಂಥದ್ದು ಇದೆ. ಹಣಕಾಸಿನ ವಿಷಯದಲ್ಲಿ ಎಚ್ಚರ ಇರಬೇಕಾದ್ರೆ ನೋಡಿ, ಯಾವುದೇ ಆಗಲಿ ಹಣಕಾಸು, ಯಾಕಂದರೆ ಇವತ್ತು ಏನೋ ಎಲ್ಲೋ ಒಂದು ಹತ್ರ ಏನೋ ಪೂಜೆ ಪುನಸ್ಕಾರಗಳು ಮಾಡ್ತಾ ಇರ್ತೀರ, ಹಣ ಕೊಡುವಂಥದ್ದು ಇರುತ್ತೆ. ಹಣದ ವಿಚಾರವಾಗಿ ನೀವು ಆದರೂ ವ್ಯವಹಾರ ಮಾಡುವಾಗ ಸ್ವಲ್ಪ ಜಾಗೃತರಾಗಿರಬೇಕು, ಮೋಸ ಹೋಗುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಕರ್ಕಾಟಕ ರಾಶಿಯವರು ಜಾಗೃತರಾಗಿರಬೇಕು ಹಣದ ವಿಚಾರವಾಗಿ. ಸಿಂಹರಾಶಿಯವರಿಗೆ ನೋಡಿದಾಗ ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ ಲಭಿಸುವಂಥದ್ದು. ಯಾರೆಲ್ಲ ಸಿಂಹರಾಶಿಗಳಿದ್ರೆ ಒಳ್ಳೆಯ ದಿನ ನೋಡಿ, ಸಮಾಜದಲ್ಲಿ ಸ್ಥಾನಮಾನ ಹೆಚ್ಚಾಗುತ್ತಂತೆ ಇವತ್ತು ನಿಮಗೆ. ಯಾಕಂದರೆ ಯಾವುದೋ ಒಂದು ಧರ್ಮ ಕಾರ್ಯಗಳು ಮಾಡ್ತಾ ಇರ್ತೀರಿ, ಯಾರು ಕೂಡ ಗುರುತಿಸಿರಲ್ಲ. ಕೆಲವೊಬ್ರು ನೋಡಿ ಅದೇ ರೀತಿ ಇರುತ್ತೆ, ಸಮಾಜ ಸೇವಕರು ಇರ್ತಾರೆ, ಅವ್ರು ಯಾವುದೂ ಕೂಡ ಅಪೇಕ್ಷೆ ಇರಲ್ಲ, ಅವ್ರಿಗೆ ಯಾರು ಗುರುತಿಸಬೇಕು ಅಂತ ಇರಲ್ಲ, ಅವ್ರೇನು ಇರಲ್ಲ. ಆ ರೀತಿ ಇರೋರಿಗೆ ಇದನ್ನ ತುಂಬ ವಿಶೇಷವಾಗಿರುತ್ತೆ. ಅಂದರೆ ಆ ಸ್ಥಾನಮಾನ ಲಭಿಸುವಂಥದ್ದು ಕೂಡ ಆಗುತ್ತೆ ಇವತ್ತು ನಿಮಗೆ. ಆರೋಗ್ಯದ ಬಗ್ಗೆ ಎಚ್ಚರ ವಹಿಸುವುದು ಸೂಕ್ತ. ಸಿಂಹರಾಶಿಯವರಾದರೆ ಆರೋಗ್ಯದ ಕಡೆ ಗಮನ ಕೊಡಬೇಕು. ಕೆಲವೊಬ್ರು ಇರ್ತಾರೆ ನೋಡಿ, ಹೇಳಿದ್ವಿ ಸಮಾಜ ಸೇವಕ ಅಂದರೆ ಅವ್ರ ಮನೆ ಕಡೆ ತಲೆನೇ ಕೆಡಿಸ್ಕೊಳಲ್ಲ, ಸುಮ್ಮನೆ ಈಗ ಗ್ರಾಮದ ಪರವಾಗಿನೂ ಅಥವಾ ಯಾವುದೋ ಒಂದು ನಿಮ್ಮಲ್ಲಿರುವ ಒಂದು ಪ್ರದೇಶದ ಒಂದು ಕಾಳಜಿ ತುಂಬ ಅತಿಯಾಗಿರುತ್ತೆ. ಆದರೆ ಅವ್ರ ಆರೋಗ್ಯದ ಕಡೆ ಗಮನ ಕೊಡ್ತಾರಲ್ಲ, ಅವರು ಮನೇಲಿ ಹೇಳ್ತಾ ಇರ್ತಾರೆ ಆರೋಗ್ಯದ ಕಡೆ ಗಮನ ಕೊಡಬೇಕು ಅಂತ. ಹಾಗಾಗಿ ಒಂದು ಸ್ವಲ್ಪ ನೋಡ್ಕೊಳ್ಳಿ, ಯಾರೆಲ್ಲ ಸಿಂಹರಾಶಿಗಳಿದ್ದಾರೆ ಆರೋಗ್ಯದ ಕಡೆ ಗಮನ ಕೊಡುವಂಥದ್ದು ಕೂಡ ನಿಮಗೆ ಅಗತ್ಯ ಆಗುತ್ತೆ ಇವತ್ತು. ಇನ್ನು ಕನ್ಯಾ ರಾಶಿಯವರಿಗೆ ನೋಡಿದಾಗ ವಾಹನ ಚಾಲನೆ ಮಾಡುವಾಗ ಎಚ್ಚರಿಕೆ ವಹಿಸಬೇಕು. ಯಾರೆಲ್ಲ ಕನ್ಯಾ ರಾಶಿಗಳಿದ್ದರೆ ಸ್ವಲ್ಪ ನೋಡ್ಕೊಳ್ಬೇಕು. ವಾಹನದಲ್ಲಿ ಚಲಾವಣೆ ಅಂದರೆ ಎಲ್ಲಾದರೂ ಗಾಡಿ ಓಡಿಸ್ಕೊಂಡು ಹೋಗ್ಬೇಕಾದ್ರೆ ಆಗಲಿ, ಅಥವಾ ನೀವು ಗಾಡಿಯಲ್ಲಿದ್ದು ಬೇರೆ ಯಾರೋ ಡ್ರೈವಿಂಗ್ ಮಾಡ್ತಾ ಇರ್ತಾರೆ, ಆದರೂ ಕೂಡ ಸ್ವಲ್ಪ ಎಚ್ಚರ ವಹಿಸೋದು ಸೂಕ್ತ ಅಂತ ಹೇಳ್ತಾ ಇದೆ. ಯಾಕಂದರೆ ಏನಾದರೂ ವಾಹನದಿಂದ ಸ್ವಲ್ಪ ತೊಂದರೆಗಳಾಗುವಂಥದ್ದು ಕೂಡ ಇದೆ. ಕುಟುಂಬ ಕೆಲಸ ಕಾರ್ಯದಲ್ಲಿ ವಿಘ್ನಗಳು ಬರುವಂಥದ್ದಾಗುತ್ತೆ. ಕನ್ಯಾ ರಾಶಿಯವರಿಗೆ ಸ್ವಲ್ಪ ಕಷ್ಟದ ದಿನನೇ ಇವತ್ತು, ಸ್ವಲ್ಪ ನೋಡ್ಕೊಳ್ಬೇಕು. ಯಾಕಂದರೆ ಇವತ್ತು ಈ ಕುಟುಂಬದಲ್ಲಿ ಕೂಡ ಕೆಲವೊಂದು ವಿಘ್ನಗಳು ಬರ್ಬೋದು. ಎಲ್ಲ ಚೆನ್ನಾಗಿರುತ್ತೆ, ಎಲ್ಲ ಒಗ್ಗೂಡಿರ್ತೀರ, ಯಾವುದೋ ಒಂದು ವಿಘ್ನ, ಏನೋ ಒಂದು ಕಷ್ಟ, ಏನೋ ಒಂದು ತೊಂದರೆ, ಇದೆಲ್ಲ ಕೂಡ ಆಗುವಂಥದ್ದು ಇರುತ್ತೆ. ಹಾಗಾಗಿ ಆರೋಗ್ಯದಲ್ಲಿ ಚೇತರಿಕೆ ಕಾಣುತ್ತೆ. ಆದರೆ ಕನ್ಯಾ ರಾಶಿಯವರು ಆರೋಗ್ಯ ಸಮಸ್ಯೆ ಇದ್ದರೆ ಅದಕ್ಕೆ ಪರಿಹಾರಗಳಿದೆ. ಆದರೆ ಕುಟುಂಬದಲ್ಲಿ ಸ್ವಲ್ಪ ನೋಡ್ಕೊಂಡು ಜೀವನವನ್ನು ಈ ದಿನ ಕಳಿಬೇಕಾಗುತ್ತೆ. ತುಲಾರಾಶಿಯವರಿಗೆ ನೋಡಿದಾಗ ಈ ದಿನ ವಸ್ತುಗಳು ಕಳವಾಗುವ ಸಾಧ್ಯತೆ ಇದೆ. ನೋಡಿ, ಎಲ್ಲ ತುಲಾರಾಶಿಗಳಿದ್ರೆ ಗಮನದಲ್ಲಿಟ್ಕೊಳ್ಬೇಕು. ಯಾವುದಾದ್ರೂ ಬೆಲೆ ಬಾಳುವಂತಹ ವಸ್ತು, ಐಷಾರಾಮಿ ವಸ್ತುಗಳು ಕಳವಾಗುವಂತಹ ಇದೆ ಇವತ್ತು ಜಾತಕ ಫಲದಲ್ಲಿರುವಂಥದ್ದು. ಯಾವುದೋ ಒಂದು ಒಳ್ಳೆ ತುಂಬ ಇಷ್ಟವಾಗಿರುವಂತಹ ವಸ್ತು ಆಗ್ಬೋದು, ಅಥವಾ ಬೆಲೆ ಬಾಳುವಂತಹ ವಸ್ತು ಕಳವಾಗುವಂಥದ್ದು, ಅಥವಾ ನೀವೇ ಕಳೆದುಕೊಳ್ಳುವಂಥದ್ದು ಅದರಲ್ಲಿ ಇರುತ್ತೆ. ಸ್ವಲ್ಪ ಜಾಗ್ರತೆ ವಹಿಸಬೇಕು ನಿಮ್ಮ ವಸ್ತುಗಳ ಮೇಲೆ. ಮನೆ ನಿರ್ಮಾಣ ಕಾರ್ಯಗಳಲ್ಲಿ ಸಮಸ್ಯೆ ಎದುರಾಗುತ್ತೆ. ತುಲಾರಾಶಿಯವರು ಸಮಸ್ಯೆ ದಿನ ಸಮಸ್ಯೆ ಅಂತಲೇ ಹೇಳ್ತಾ ಇದೆ. ಏನಾದರೂ ಮನೆ ಕಟ್ತಾ ಇರ್ತೀರಾ, ಆ ಒಂದು ಕಟ್ಟುವಂತಹ ಸಮಯದಲ್ಲಿ ಕೆಲವೊಂದು ಸಮಸ್ಯೆ, ಯಾರೋ ಕೆಲಸಗಾರರು ಬರದೇ ಇರ್ಬೋದು, ಅಥವಾ ಆ ಕೆಲಸಗಾರರು ಬಂದರೂ ಕೂಡ ನಿಮಗೆ ಅಲ್ಲಿ ವಸ್ತುಗಳಿಲ್ದಲೇ ಇರ್ಬೋದು. ಆ ರೀತಿಯೆಲ್ಲ ಕೆಲವೊಂದು ತೊಂದರೆಗಳಾಗ್ಬೋದು. ಅದನ್ನೆಲ್ಲ ನೀವು ಇವತ್ತು ನಿಭಾಯಿಸಬೇಕು ಅಂತ ಹೇಳ್ತೀರಾ. ಹಾಗಾಗಿ ಸ್ವಲ್ಪ ಮುಂಜಾಗ್ರತೆ ಕ್ರಮಗಳನ್ನು ತೆಗೆದುಕೊಳ್ಳೋದು ತುಂಬ ಒಳ್ಳೆಯದು ತುಲಾರಾಶಿಯವರಿಗೆ. ವೃಶ್ಚಿಕ ರಾಶಿಯವರಿಗೆ ನೋಡಿದಾಗ ಆಸ್ತಿ ಮಾರಾಟ ಮಾಡುವ ಪ್ರಯತ್ನ ಹೆಚ್ಚು ಅಂತ ಹೇಳ್ತಾ ಇದೆ. ವೃಶ್ಚಿಕ ರಾಶಿಯವರು ಕೂಡ ನೋಡ್ಕೊಳ್ಳಿ, ಇವತ್ತು ಆಸ್ತಿ ವಿಚಾರದಲ್ಲಿ ಇವತ್ತೇನೋ ಆಸ್ತಿ ಮಾರಾಟ ಮಾಡಬೇಕು ಅಂದ್ಕೊಳ್ತಾ ಇರ್ತೀರ, ಪ್ರಯತ್ನ ಜಾಸ್ತಿ ಪಡ್ತೀರಾ ಅಂತ ಹೇಳ್ತಾ ಇದೆ, ನೋಡ್ಕೊಳ್ಬೇಕಾಗುತ್ತೆ ಅದ್ರ ಬಗ್ಗೆ. ಇನ್ನು ಕೆಲವು ಮಹತ್ವದ ಕಾರ್ಯಗಳಲ್ಲಿ ಯಶಸ್ಸು ಲಭಿಸುತ್ತೆ ಅಂತ ಹೇಳ್ತಾ ಇದೆ. ಆದರೆ ಮಹತ್ವದ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಇವತ್ತು ಯಶಸ್ಸನ್ನು ಕಾಣ್ತೀರಾ ಅಂತ ನೀವು ಯಾವುದೋ ಒಂದು ಚಿಂತೆ ಮಾಡ್ತಿದ್ರೆ, ಯಾವುದೋ ಒಂದು ವಿಚಾರ ಒಂದು ಕಡೆ ಆಸ್ತಿ ವಿಚಾರ ಹೇಳ್ತಾ ಇದೆ, ಇನ್ನೊಂದು ಕಡೆ ಅದೊಂದು ಮಹತ್ವದ ವಿಚಾರ ಅಂತ ಹೇಳ್ತಾ ಇದೆ. ಅದರಲ್ಲಿ ನೀವು ಯಶಸ್ಸನ್ನು ಕಾಣ್ತೀರಾ ಅಂತ ಕೂಡ ಇವತ್ತು ಇರುವಂಥದ್ದು ವೃಶ್ಚಿಕ ರಾಶಿಯವರಿಗೆ. ಇನ್ನು ಧನುರಾಶಿಯವರಿಗೆ ನೋಡೋಣ, ಈ ದಿನ ಇತರರೊಂದಿಗೆ ಎಚ್ಚರಿಕೆಯಿಂದ ವರ್ತಿಸುವುದು ಸೂಕ್ತ ಅಂತ. ಯಾರೆಲ್ಲ ಧನುಸ್ಸು ರಾಶಿಗಳಿದ್ದಾರೆ ಗಮನದಲ್ಲಿ ಇಟ್ಕೊಳ್ಬೇಕು. ಯಾಕಂದರೆ ಎಲ್ಲಾದರೂ ಹೊರಗಡೆ ಮಾತನಾಡುವಾಗಲಿ ಅಥವಾ ಯಾರೊಟ್ಟಿಗಾದರೂ ಯಾರೋ ಹೊಸ ಸ್ನೇಹಿತರು ಸಿಗ್ಬೋದು ಅಥವಾ ಹಳೆ ಸ್ನೇಹಿತರನ್ನು, ಬಂಧು ಬಾಂಧವರ ಜೊತೆ ನೀವು ಮಾತನಾಡುವಾಗ ತುಂಬ ಜಾಗೃತರಾಗಿರಬೇಕು ಅಂತ ಹೇಳ್ತಾ ಇದೆ. ಎಚ್ಚರಿಕೆಯಿಂದ ವರ್ತಿಸುವುದು ಸೂಕ್ತ ಅಂತ. ಆರ್ಥಿಕ ಒತ್ತಡಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಧನುರಾಶಿಯವರಿಗೆ ನೋಡಿ ಇವತ್ತು ಹಣದ ವಿಚಾರವಾಗಿ ಹಣದ ಅಭಾವ ಉಂಟಾಗುವಂಥದ್ದು, ಆರ್ಥಿಕ ಸಂಕಷ್ಟ ಎದುರಾಗುವಂಥದ್ದು, ಹಣದಿಂದ ತೊಂದರೆಗಳುಂಟಾಗುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಹೆಚ್ಚಿನ ಜಾಗ್ರತೆ ವಹಿಸುವುದು ಧನುರಾಶಿಯವರಿಗೆ ಇವತ್ತು ಸೂಕ್ತ ಆಗುತ್ತೆ. ಇನ್ನು ಮಕರ ರಾಶಿಯವರಿಗೆ ನೋಡಿದಾಗ ನೀವು ಕೈಗೊಳ್ಳುವ ಕಾರ್ಯಗಳಲ್ಲಿ ಜಯ. ನೋಡಿ, ಮಕರ ರಾಶಿಗೆ ಒಳ್ಳೆ ದಿನ. ಏನಾದರೂ ನೀವು ಅಂದ್ಕೊಂಡ್ರೆ ಇವತ್ತು ಅದನ್ನು ನೀವು ಅಂದರೆ ಪಡ್ಕೊಳ್ತೀರಾ, ಅಥವಾ ಜಯ ಸಿಗುತ್ತೆ ಅಂತ, ಅಭಿವೃದ್ಧಿ ಆಗುವಂಥದ್ದಿದೆ, ಯಶಸ್ಸಿದೆ ನಿಮಗೆ. ಹಾಗಾಗಿ ನೋಡ್ಕೊಳ್ಬೇಕು ಯಾರು ಮಕರ ರಾಶಿಯವರು. ಇನ್ನು ಗೃಹ ನಿರ್ಮಾಣದಂತಹ ಕಾರ್ಯಗಳು ಕೂಡ ಪೂರ್ಣಗೊಳ್ಳುತ್ತೆ ಅಂತ. ಮಕರ ರಾಶಿಯವರು ಯಾರೆಲ್ಲ ಇದ್ದೀರಾ, ಮನೆಗೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳು, ಗೃಹಕ್ಕೆ ಸಂಬಂಧಪಟ್ಟಂಥದ್ದು ನಿಮಗೆ ಇವತ್ತು ಶುಭಪ್ರದ ಅಂತ ಹೇಳ್ತಾರೆ, ಅದೆಲ್ಲ ಪೂರ್ಣಗೊಳ್ಳುತ್ತೆ. ಯಾವುದಾದ್ರು ಏನೋ ಒಂದು ಏನಾದರೂ ಆಗ್ಬೋದು. ಕುಟುಂಬದ ನಿಮಿತ್ತಕ್ಕಿರುವಂಥ ಕೆಲಸ ಕಾರ್ಯಗಳು ಯಶಸ್ಸನ್ನು ಪಡ್ಕೊಳ್ತಿರುವಂಥ ಪೂರ್ಣಗೊಳ್ಳುವಂಥ ಅವಕಾಶಗಳು ಕೂಡ ಇವತ್ತಿರುವಂಥದ್ದು ಮಕರ ರಾಶಿಯವರಿಗೆ. ಇನ್ನು ಕುಂಭರಾಶಿಯವರಿಗೆ ನೋಡೋಣ, ಇದನ್ನು ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ ಲಭಿಸುವಂಥದ್ದು. ಯಾರೆಲ್ಲ ಕುಂಭರಾಶಿಗಳಿದ್ದೀರಾ ಇವತ್ತು ನೋಡಿ, ನಿಮಗೂ ಕೂಡ ಇವತ್ತು ಸಮಾಜದಲ್ಲಿ ಸ್ಥಾನಮಾನ ಹೆಚ್ಚಾಗುವಂಥದ್ದಾಗುತ್ತೆ. ಯಾಕಂದರೆ ಹಬ್ಬದ ವಾತಾವರಣ ಎಲ್ಲ ಕಡೆ ಶುಭ ಕಾರ್ಯಗಳಾಗ್ತಾ ಇರುತ್ತೆ, ಧಾರ್ಮಿಕ ಕಾರ್ಯಗಳು ನಡೀತಾ ಇರುತ್ತೆ. ಅಲ್ಲಿ ಹೋಗಿ ಇವತ್ತು ಸ್ಥಾನಮಾನ ಹೆಚ್ಚಾಗುವಂಥದ್ದಾಗುತ್ತೆ. ಆರೋಗ್ಯದ ಬಗ್ಗೆ ಎಚ್ಚರ ವಹಿಸುವುದು ಸೂಕ್ತ. ಕುಂಭರಾಶಿಯವರು ಕೂಡ ಆರೋಗ್ಯ ಸಮಸ್ಯೆ ಕಾಣ್ತಿದೆ, ಯಾಕಂದರೆ ವಾತಾವರಣ ಬದಲಾವಣೆ ಆಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಕೆಲವೊಂದು ಆರೋಗ್ಯ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ. ಹಾಗಾಗಿ ಜಾಗೃತರಾಗಿರಬೇಕು ಕುಂಭರಾಶಿಯವರು. ಕಡೆಯ ರಾಶಿ ಮೀನರಾಶಿಯವರಿಗೆ ನೋಡೋಣ, ಹಣಕಾಸಿನ ವಿಷಯದಲ್ಲಿ ನಿಮಗೆ ಸಹಾಯ ದೊರೆಯುತ್ತದೆ ಅಂತ ಹೇಳ್ತಾರೆ. ಮೀನರಾಶಿಯವರು ಯಾರೆಲ್ಲ ಇದ್ದಾರೆ ನೋಡಿ, ಇವತ್ತು ಒಳ್ಳೆಯ ವಿಚಾರ ನೀವು ಪಡ್ಕೊಳ್ತೀರಾ ಅಂತ. ಹಣದ ಕಾಸಿನ ವಿಚಾರದಲ್ಲಿ ತೊಂದರೆ ಆಗ್ತಾ ಇತ್ತು, ಸಾಲಬಾಧೆಯಿಂದ ನರಳುತ್ತಾ ಇರ್ತೀರಾ, ಯಾವುದೋ ಒಂದು ವಿಚಾರ ಯಾರೋ ಹಣದಿಂದ ಮೋಸ ಮಾಡಿರ್ತಾರೆ, ಇವೆಲ್ಲವಕ್ಕೂ ಕೂಡ ಇವತ್ತು ನಿಮಗೆ ಪರಿಹಾರ ಸಿಗುವಂಥದ್ದಾಗುತ್ತೆ. ಆಸ್ತಿ ವಿಚಾರಗಳಲ್ಲಿ ಭಿನ್ನಾಭಿಪ್ರಾಯ ಆಗುತ್ತಾದರೆ ಮೀನರಾಶಿಯವರು ಸ್ವಲ್ಪ ಹೆಚ್ಚಿನ ಜಾಗೃತಿನ ವಹಿಸಬೇಕು. ಜನ್ಮದಲ್ಲಿ ಶನಿ ಇರೋದ್ರಿಂದ ನಾನು ಸಹ ನಮ್ಮ ದಿನನಿತ್ಯನೂ ಕೂಡ ಹೇಳ್ತಾ ಇರ್ತೇನೆ, ಯಾವುದಾದ್ರೂ ಕೆಲಸ ಕಾರ್ಯ ಮಾಡುವಾಗ ತುಂಬ ಎಚ್ಚರಿಕೆ ವಹಿಸುವುದು ಮೀನರಾಶಿಯವರು, ಅದು ತುಂಬ ಅವಶ್ಯಕತೆ ಇದೆ. ಇವಾಗ ಭಗವಂತ ಶನೇಶ್ವರ ಯಾವಾಗಾದರೂ ಕೊಡ್ಬೋದು ನಿಮಗೆ, ಅದು ಸ್ವಲ್ಪ ಎಚ್ಚರಿಕೆ ವಹಿಸು ಕೆಲಸ ಕಾರ್ಯಗಳು ಮಾಡ್ಕೊಳ್ಳಿ. ಆಸ್ತಿ ವಿಚಾರದಲ್ಲಿ ತೊಂದರೆ ಆಗುವಂತಹ ಇದು ಭಿನ್ನಾಭಿಪ್ರಾಯಗಳಾಗುವಂಥದ್ದು ಕೂಡ ಇದೆ. ಹಾಗಾಗಿ ಸ್ವಲ್ಪ ಹೆಚ್ಚಿನ ಜಾಗೃತಿ ವಹಿಸುವುದು ತುಂಬ ಸೂಕ್ತ ಮೀನರಾಶಿಯವರಿಗೆ.
ಗುರುಜಿ, ಇದ್ರ ಬಗ್ಗೆ ಮತ್ತಷ್ಟು ಮಾತನಾಡೋಣ, ಒಂದು ವಿರಾಮವನ್ನ ತೆಗೆದುಕೊಂಡು ಬರೋಣ. bruht jatakam ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ವಿರಾಮ.
ವಿರಾಮದ ಬಳಿಕ ಮತ್ತೆ ಸ್ವಾಗತ. ಗುರುಜಿ, ಈ ದಿನ ಧಾರ್ಮಿಕ ಚಿಂತನೆಯಲ್ಲಿ ಯಾವ ವಿಚಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀರಾ?
ನೋಡಿ, ತುಂಬ ಇವತ್ತು ವಿಶೇಷವಾಗಿರುವಂಥ ಮಾಹಿತಿ. ಯಾಕಂದರೆ ಹಬ್ಬದ ವಾತಾವರಣ ಎಲ್ಲ ಕಡೆ ಇರುವಂಥದ್ದು. ಗಣಪತಿ ಹಬ್ಬದ ಆಚರಣೆ ನಡೀತಾ ಇದೆ. ವಿಜೃಂಭಣೆಯಿಂದ ಎಲ್ಲ ಕಡೆ ಗೌರಿ ಗಣೇಶ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ದಿನ ಮೂರನೇ ದಿವಸ, ಗಣಪತಿಯ ಹಬ್ಬದ ನಂತರ ಮೂರನೇ ದಿವಸ. ಈಗ ನೋಡಿ, ನಮ್ಮ ಸಂಪ್ರದಾಯದಲ್ಲಿ ಕೆಲವೊಂದು ಶಾಸ್ತ್ರ ರೀತಿ ನೋಡ್ತೀವಿ, ಕೆಲವೊಂದು ಸಂಪ್ರದಾಯದ ರೀತಿ ನೋಡ್ತಾ ಇರ್ತೀವಿ. ನಾವೇನು ಮಾಡ್ತೀವಿ, ಗಣಪತಿ ಹಬ್ಬ ಅಂತ ಬಂದಾಗ ತುಂಬ ಚೆನ್ನಾಗಿ ಗೌರಿ ಗಣಪತಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಅದೇ ರೀತಿ ಅಷ್ಟೇ ವಿಜೃಂಭಣೆಯಿಂದ ವಿಸರ್ಜನಾ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಈ ದಿನ ಶುಕ್ರವಾರ ಬಂದಿರುವಂಥದ್ದು. ಈ ದಿನ ಶುಕ್ರವಾರ ಮೂರನೇ ದಿನ. ಸಾಮಾನ್ಯವಾಗಿ ಕೆಲವು ಕಡೆ ಏನಾಗುತ್ತೆ, ಇವತ್ತು ವಿಸರ್ಜನೆ ಕಾರ್ಯಕ್ರಮಗಳು ನಡೆಸ್ತಾ ಇರ್ತಾರೆ.
ಮಾಡ್ತಾರೆ.
ಆದರೆ ಒಂದು ಪ್ರಶ್ನೆ ಬಂದಿದೆ ಇವಾಗ, ಗುರುಗಳೇ, ಇವಾಗ ಶುಕ್ರವಾರ ಆಗಿದೆ ಮತ್ತು ಮೂರನೇ ದಿನ ಇದೆ, ಇವತ್ತು ಗಣಪತಿ ವಿಸರ್ಜನೆ ನಾವು ಮಾಡ್ಬೋದಾ ಅಂತ ಕೆಲವರು ಕೇಳ್ತಾ ಇದ್ದಾರೆ.
ಹೌದು. ಹೌದು
ಹಾಗಾಗಿ ಇವತ್ತಿನ ವಿಚಾರವನ್ನು ಎಲ್ಲರೂ ಕೂಡ ಅವಶ್ಯಕವಾಗಿ ತಿಳ್ಕೊಳ್ಬೇಕು. ನೋಡಿ, ಗಣಪತಿಯ ಹಬ್ಬದ ಆಚರಣೆ ಅನ್ನುವಂಥದ್ದು ತುಂಬ ವಿಶೇಷವಾಗಿರುತ್ತೆ.
ಹೌದು.
ನಾವು ಯಾವ ರೀತಿ ಗಣಪತಿಯನ್ನು ನಾವು ಪ್ರತಿಷ್ಠಾಪನೆ ಮಾಡುವಾಗ ಎಷ್ಟು ಕ್ರಮಗಳನ್ನ ತಗೊಂಡಿರ್ತೀವಿ. ನೋಡಿ, ಈಗ ಗಣಪತಿಯನ್ನು ಒಂದು ಪ್ರತಿಷ್ಠಾಪನೆ ಆಗಬೇಕಂದ್ರೆ ಎಲ್ಲರೂ ಸೇರಿ ಮಾಡುವಂಥ ಸಡಗರ ಸಂಭ್ರಮದಿಂದ ಮಾಡುವಂಥ ಹಬ್ಬ ಅಲ್ವಾ?
ಹಬ್ಬ ಹಿಂದೂಗಳ ಪ್ರಥಮ ಹಬ್ಬ.
ತುಂಬ ವಿಶೇಷವಾಗಿರುವಂಥ ಹಬ್ಬ ಅಂತ ಹೇಳ್ಬೋದು ಇದು. ಎಲ್ಲ ಹಿಂದೂಗಳಲ್ಲಿ ಆಗಲಿ ಅಥವಾ ಬೇರೆ ಹೊರದೇಶಗಳು ಕೂಡ ಮಾಡ್ತಾರೆ ಇದನ್ನು.
ಹೌದು.
ನಾನು ಆವಾಗಲೇ ಹೇಳಿದೆ, ಬೀದಿ ಬದಿಗಳಲ್ಲಿ ಮಾಡುವಂಥದ್ದು. ಮತ್ತು ಇನ್ನೊಂದು ವಿಚಾರ, ಇದು ತುಂಬ ಒಳ್ಳೆಯ ವಿಚಾರ ಇದು. ನೋಡಿ, ಯಾವುದೇ ಹಬ್ಬಗಳನ್ನು ನಾವು ಈ ಥರ ಎಲ್ಲ ಗ್ರಾಮದವರೆಲ್ಲ ಸೇರಿ ಮಾಡಲ್ಲ ನಾವು. ಈ ಗಣಪತಿ ಹಬ್ಬನ ಎಲ್ಲರೂ ಕೂಡ ಗ್ರಾಮದವರಾಗಲಿ, ಆಯಾ ಲೇಔಟ್ಗಳಾಗಲಿ ಎಲ್ಲರೂ ಕೂಡ.
ಮಾಡ್ತಾರೆ,
ಈಗ ಕೆಲವೊಂದು ಬಡಾವಣೆಗಳಿರುತ್ತೆ, ಆ ಬಡಾವಣೆಗಳೆಲ್ಲ ಒಟ್ಟುಗೂಡಿ ಮಾಡುವಂಥ ಹಬ್ಬ ಇದು, ಎಲ್ಲರೂ ಸೇರಿ ಮಾಡ್ತಾರೆ.
ಹೌದು ಗುರುಜಿನು ಅದೇ ರೀತಿಯಾಗಿ ಈಗ ಗಣಪತಿಯನ್ನ ವಿಸರ್ಜನೆ ಮಾಡ್ತಾರೆ. ಒಬ್ಬೊಬ್ರು ಕೂಡ ಒಂದು ದಿನಕ್ಕೆ ವಿಸರ್ಜನೆ ಮಾಡ್ತಾರೆ, ಇನ್ನೊಬ್ರು ಕೂಡ ಮೂರನೇ ದಿನಕ್ಕೆ ವಿಸರ್ಜನೆಯನ್ನ ಮಾಡ್ತಾರೆ. ಆದ್ರೆ ಇವತ್ತು ಶುಕ್ರವಾರ, ಶುಕ್ರವಾರ ಬಂದ ತಕ್ಷಣ ಇವಾಗ ಗೌರಿನ ಶುಕ್ರವಾರ ಮನೆಯಿಂದ ಹೊರಗೆ ಕಳಿಸ್ಬಾರ್ದು. ಇವಾಗ ಹೆಣ್ಮಕ್ಳು ಏನಾದ್ರೂ ತವ್ರ ಮನೆಗೆ ಹೋದ್ರೆ ಗಂಡನ ಮನೆಗೆ ಹೋಗ್ಬೇಕಂತ ಅಂದ್ರೆ ಹೆಣ್ಮಕ್ಳನ್ನ ಗಂಡನ ಮನೆಗೆ ಕಳಿಸ್ಬಾರ್ದು ಅಂತ ಹೇಳ್ತಾರೆ. ಇಲ್ಲಿನೂ ಕೂಡ ಅದೇ ರೀತಿಯಾಗಿ ಗೌರಿನೂ ಕೂಡ ಗಣಪತಿ ಜೊತೆ ಇವತ್ತು ಶುಕ್ರವಾರ ಕಳಿಸ್ಕೊಡ್ಬೋದಾ ಗುರುಜಿ? ಇದ್ರ ಬಗ್ಗೆ ತಿಳಿಸ್ಕೊಡಿ.
ನೋಡಿ, ಇವತ್ತು ಇರುವಂಥ ಪ್ರಶ್ನೆ ಇದು. ಎಲ್ಲರಿಗೂ ಕೂಡ ತುಂಬ ಜನ ಈ ಪ್ರಶ್ನೆ ಮಾಡ್ತಾ ಇದ್ದಾರೆ, ತುಂಬ ಜನ ಕೆಲವರು ಅದಕ್ಕೆಲ್ಲ ಆನ್ಸರ್ಗಳು ಕೊಟ್ಟಿದ್ದಾರೆ. ಆದರೆ ನೋಡಿ, ನಾನು ಹೇಳ್ತೀನಿ ಇವತ್ತು ನೋಡಿ, ಈಗ ಸಾಮಾನ್ಯವಾಗಿ ನಾವು ಗಣಪತಿಯನ್ನು ಪ್ರತಿಷ್ಠಾಪಿಸಿದ ನಂತರ ಒಂದು ದಿನ ಕೆಲವರು ಬಿಡ್ತಾರೆ, ಕೆಲವರು 3 ದಿನಕ್ಕೆ ಬಿಡ್ತಾರೆ, ಕೆಲವರು 5 ದಿನ, 9 ದಿನ, 11 ದಿನ ಅಥವಾ 21 ದಿನ, 29 ದಿನ ಕೆಲವೊಬ್ರು ಇಟ್ಕೊಳ್ತಾರೆ.
ಹೌದು, 5 ದಿನ.
ಈಗ ಎಲ್ಲರೂ ಕೂಡ 21 ದಿನಗಟ್ಟಲೆ ಮಾಡಲ್ಲ, ಎಲ್ಲೋ ಒಂದು ಹತ್ರ ದೊಡ್ಡ ದೊಡ್ಡದಾಗಿ ಎಲ್ಲೋ ನಡೀತಾ ಇರುತ್ತೆ. ಏನೋ ಈಗ ಏನೋ ವಿರಾಟ್ ವಿಶ್ವ ಹಿಂದೂ ಗಣಪತಿ, ಯಾವ ಹಿಂದೂ ಮಹಾಗಣಪತಿ ಎಲ್ಲ ಇರುತ್ತೆ, ಅದೆಲ್ಲ ಸ್ವಲ್ಪ ತುಂಬ ದಿನಗಳ ಗಟ್ಟಲೆ ಇಟ್ಕೊಂಡಿರ್ತಾರೆ ಅವರೆಲ್ಲ.
ಹೌದು ಹೌದು
ಆದರೆ ಗಣಪತಿಯ ವಿಸರ್ಜನಾ ಕ್ರಮ ಹೇಗಿರಬೇಕು ಅದನ್ನು ಅವಶ್ಯಕವಾಗಿ ಎಲ್ಲರೂ ಕೂಡ ತಿಳ್ಕೊಳ್ಬೋದು. ನೀವು ಯಾವಾಗಾದರೂ ಬಿಡಿ, ಒಂದು ದಿನಕ್ಕೆ ಬಿಡಿ, 3 ದಿನಕ್ಕೆ ಬಿಡಿ, 5 ದಿನಕ್ಕೆ ಬಿಡಿ, ಯಾವಾಗಾದರೂ ಬಿಡಿ.
ಹೌದು ಹೌದು
ನಾವು ಗಣಪತಿಯ ಪ್ರತಿಷ್ಠಾಪನೆ ಎಷ್ಟು ಕ್ರಮಬದ್ಧವಾಗಿ, ನಾನು ಆವಾಗಲಿಂದ ಹೇಳ್ತಿದ್ದೀನಿ, ಶಾಸ್ತ್ರಬದ್ಧವಾಗಿ ನಾವು ಗಣಪತಿಯ ಪ್ರತಿಷ್ಠಾಪನೆ ಮಾಡ್ತೀವಿ. ಯಾಕಂದರೆ ನೋಡಿ, ನಾನು ಹೇಳ್ತಾ ಇದ್ದೀನಿ, ಅವಶ್ಯಕವಾಗಿ ಎಲ್ಲರೂ ಕೂಡ ತಿಳ್ಕೊಳ್ಬೇಕು. ನಾನು ಹೇಳ್ತೀನಿ ಇದು ಶುಕ್ರವಾರದ್ದು ಏನು ವಿಚಾರ ಅಂತ. ಗಣಪತಿ ಇಡುವಾಗ ನಾವು ಎಷ್ಟು ಸೂಕ್ಷ್ಮವಾಗಿ ಕೆಲಸಗಳು ಮಾಡ್ತೀವಿ ನೋಡಿ. ಪುರೋಹಿತರು ಕರ್ಕೊಂಡು ಬರ್ತೀವಿ, ಯಾರು ಅಷ್ಟು ಬೇಜವಾಬ್ದಾರಿ ಥರ ತೋರಿಸಲ್ಲ, ಬೇರೆ ಯಾವ ವಿಚಾರದಲ್ಲಿ ಆದರೆ ಇರ್ಬೋದು.
ಹೌದು
ಆದರೆ ಗಣಪತಿಯ ಪ್ರತಿಷ್ಠಾಪನೆ ಆಗ್ತಾ ಇದೆ ಅಂದರೆ ಅಲ್ಲಿ ಯಾರೆಲ್ಲ ಏನು ಕಮಿಟಿಯವರಾಗಲಿ ಅಥವಾ ಯಾರೆಲ್ಲ ಯುವಕರು ಎಲ್ಲ ಸೇರಿರ್ತಾರೆ, ಎಲ್ಲರೂ ಕೂಡ ಬಂದು ಭಗವಂತನ ಹತ್ರ ಪೂಜೆಗೆ ಎಲ್ಲರೂ ಕೂಡ ಬರ್ತಾರೆ.
ಹೌದು.
ಅವಶ್ಯಕವಾಗಿ ಪೂಜೆ ಬಂದು ಗಣಪತಿನ ಪೂಜೆ ಮಾಡ್ತಾರೆ. ಆದಮೇಲೆ ಬೇರೆ ವಿಚಾರಗಳು, ಅದಾದಮೇಲೆ ಏನೋ ಫಂಕ್ಷನ್ಸ್ ಆಗುತ್ತೆ, ಅದೆಲ್ಲ ಬೇರೆ ಅದು. ಆದರೆ ಗಣಪತಿಯ ಪೂಜೆ ಅಂತ ಬಂದಾಗ ಎಲ್ಲರೂ ಸೇರೇ ಸೇರ್ತೀವಿ ಅಷ್ಟೊಂದು. ಯಾಕಂದರೆ ಅದು ಇವತ್ತಿಂದಲ್ಲ, ಅದು ಎಷ್ಟೋ ವರ್ಷಗಳಿಂದನೂ ಕೂಡ ನಾವು ಅದನ್ನು ನಮ್ಮ ಹಿರಿಯರು ಕೂಡ, ಈಗ ಹಳ್ಳಿಯಲ್ಲಿ ಆಗ್ಬೋದು, ನಮ್ಗೆ ಯಾರೆಲ್ಲ ಮುಂದೆ ಇರ್ತಾರೆ ಅವರು ಕೂಡ ಮಾಡಿರುವಂತಹ ವಿಚಾರಗಳು.
ಮಾಡ್ತಾ ಬಂದಿದ್ದೀವಿ.
ಅವರೆಲ್ಲ ನಮ್ಗೆ ಏನು ಹೇಳ್ಕೊಟ್ಟಿದ್ದಾರೆ ಅಂತಂದರೆ, ಎಲ್ಲರೂ ಕೂಡ ಚಿಕ್ಕ ಹುಡುಗನಾದರೂ ಕೂಡ ಗಣಪತಿ ಮುಂದೆ ಬಂದು ನಮಸ್ಕಾರ ಮಾಡ್ತಾನೆ.
ಹೌದು,
ಹಂಗಾಗಿ ಅಷ್ಟೊಂದು ವಿಶೇಷವಾಗಿ ನಾವು ಏನು ಮಾಡ್ತೀವಿ, ಕ್ರಮಬದ್ಧವಾಗಿ ಪೂಜೆಗಳನ್ನು ಮಾಡ್ಕೊಂಡಿರ್ತೀವಿ.
ಗಣಪತಿ ಹಬ್ಬ ಗುರುಜಿ. ಇನ್ನು ಅದೇ ರೀತಿಯಾಗಿ ಗಣಪತಿಯನ್ನ ಗಣಪತಿ ಹಬ್ಬದ ದಿನ ಒಬ್ಬೊಬ್ರು ಇಡ್ತಾರೆ, ಅದೇ ರೀತಿಯಾಗಿ ಈ ದಿನ ಕೂಡ ಗಣಪತಿಯನ್ನ ಇಡ್ತಾ ಇದ್ದಾರೆ. ಏನ್ ಗುರುಜಿ ಇದ್ರ ವಿಶೇಷತೆ? ಹಂಗಾದ್ರೆ ಗಣಪತಿ ಹಬ್ಬದ ದಿನಾನೇ ಇಡ್ಬೇಕಾ ಅಥವಾ ಈ ದಿನ ಇಟ್ರು ಪರವಾಗಿಲ್ವಾ ಗುರುಜಿ? ಏನ್ ಯಾವ ಆಧಾರದ ಮೇಲೆ ಇಡ್ತಾರೆ ಈ ದಿನ ಕೂಡ?
ನೋಡಿ ಅಂದರೆ ಈಗ ಏನಾಗುತ್ತೆ, ಗಣಪತಿ ಹಬ್ಬ ಅಂತ ಬರುವಂಥ ಶುಕ್ಲ ಪಕ್ಷದಲ್ಲಿ ಬರುತ್ತೆ.
ಹೌದು,
ಈಗ ನೋಡಿ, ಭಾದ್ರಪದ ಮಾಸದ ಶುಕ್ಲ ಪಕ್ಷ ಅಂತ ಮಾಡ್ತೀವಿ ನಾವು.
ಶುಕ್ಲ ಪಕ್ಷ.
ಈಗ ಶುಕ್ಲ ಪಕ್ಷ, ಈಗ ನೆಕ್ಸ್ಟ್ ಬರುವಂತಹ ಪೌರ್ಣಮಿ ಆದಮೇಲೆ ಕೃಷ್ಣ ಪಕ್ಷ ಪ್ರಾರಂಭ ಆಗುತ್ತೆ. ಕೆಲವ್ರು ಏನು ಮಾಡ್ತಾರೆ, ಇದು ಕೆಲವರಿಗೆ ಈಗ ಶುಕ್ಲ ಪಕ್ಷದ ಚತುರ್ಥಿ ದಿನ ನಾವು ಇಡಬೇಕು ಅಂತ ಹೇಳಿದೆ ಶಾಸ್ತ್ರದಲ್ಲಿ ಬರುವಂಥದ್ದು, ಒಂದು ಹಬ್ಬದ ನಮ್ದು ಆಚರಣೆನೇ ಆ ಥರ. ಆದರೆ ಕೆಲವ್ರು ಏನು ಮಾಡ್ತಾ ಇರುವಂಥದ್ದು, ಈ ಶುಕ್ಲ ಪಕ್ಷ ಅಂತ ಬಂದಾಗ ಏನಾಗುತ್ತೆ, ಕೆಲವರು ಆ ದಿನ ಏನೋ ಮಾಡ್ಲಿಕ್ಕೆ ಆಗಿರಲ್ಲ. ಹಾಗಾಗಿ ಈಗ ಈ ಶುಕ್ಲ ಪಕ್ಷ ನಡೆಯುವವರೆಗೂ ಕೂಡ, ಶುಕ್ಲ ಪಕ್ಷ ಎಷ್ಟು ದಿನ ಇರುತ್ತೆ? 15 ದಿನಗಳ ಶುಕ್ಲ ಪಕ್ಷ ಇರುತ್ತೆ.
ಹೌದು.
ನಾವು ಎರಡು ಆಚರಣೆ ಮಾಡ್ತೀವಿ, ಒಂದು ಶಾಸ್ತ್ರ, ಒಂದು ಸಂಪ್ರದಾಯ. ಎಲ್ಲರೂ ಕೂಡ ಗಮನದಲ್ಲಿ ಇಟ್ಕೊಳ್ಬೇಕು. ಯಾಕಂದರೆ ಕೆಲವೊಂದು ಪ್ರಾಂತೀಯ ಒಂದು ಕೆಲವೊಂದು ಆಚರಣೆಗಳಂತ ಇರುತ್ತೆ ನೋಡಿ.
ಹ್ಮ್.
ನಾವು ಕರ್ನಾಟಕದಲ್ಲಿ ಮಾಡುವಂಥ ಹಬ್ಬ ಹರಿದಿನಗಳು ನಾವು ತಮಿಳ್ನಾಡಲ್ಲಿ ನೋಡೋಕ್ಕಾಗಲ್ಲ, ತಮಿಳ್ನಾಡಲ್ಲಿ ಮಾಡುವಂಥ ಹಬ್ಬ ಹರಿದಿನಗಳು ನಾವು ಆಂಧ್ರ ಪ್ರದೇಶದಲ್ಲಿ ನೋಡ್ಲಿಕ್ಕಾಗಲ್ಲ.
ಹೌದು, ನೋಡಕ್ಕಾಗಲ್ಲ.
ಕೆಲವೊಂದು ಪ್ರಾಂತೀಯವಾಗಿ ನಡ್ಕೊಂಡು ಬಂದಿರುತ್ತೆ. ಹಾಗಾಗಿ ಹೌದು ಹೌದೌದು.
ಗಣಪತಿ ಹಬ್ಬನೇ ಮಾಡೋದೇ ವಿಶಿಷ್ಟವಾದ ರೀತಿಯಲ್ಲಿರುತ್ತೆ.
ಕೆಲವರು ಈಗ ನೋಡಿ, ಈಗ ಕೃಷ್ಣ ಜನ್ಮಾಷ್ಟಮಿ ನನಗೆ ಕೃಷ್ಣಂದು ಅಷ್ಟೇ, ಆ ಒಂದು ಏನು ಪಕ್ಷ ಇರುತ್ತೆ, ಕೃಷ್ಣ ಪಕ್ಷದಲ್ಲಿ ಕೆಲವೊಂದು ಒಂದು ಹಿಂದೆ ಮುಂದೆನೂ ಕೂಡ ಮಾಡ್ಕೊಳ್ಳುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಈ ಹಬ್ಬ, ಗಣಪತಿ ಹಬ್ಬವನ್ನು ಕೂಡ ಕೆಲವರು ಅವರ ಒಂದು ನಂಬಿಕೆ ಇರುತ್ತೆ. ಕೆಲವರೀಗ ಏನೋ ಮಾಡ್ಲಿಕ್ಕೆ ಆಗಿರಲ್ಲ, ಹಬ್ಬದ ದಿನ ಏನೋ ಅಶೌಚ ಇರ್ಬೋದು ಅಥವಾ ಏನೋ ತೊಂದರೆಗಳಾಗಿರ್ಬೋದು, ಇಲ್ಲ ಗುರುಗಳು ಈ ರೀತಿ ನಮಗೇನೋ ಕಷ್ಟ ಆಗಿದೆ, ಹಂಗಾಗಿ ಈ ಶುಕ್ಲ ಪಕ್ಷದಲ್ಲೇ ನಾವು ಒಂದು 2-3 ದಿನ ಮುಂದೆನೋ ಹಿಂದೆನೋ ನಾವು ಇಟ್ಕೊಳ್ತೀವಿ ಅಂತ ಕೆಲವೊಬ್ರು ಮಾಡ್ಕೊಳ್ತಾ ಇದ್ದಾರೆ.
ಮಾಡ್ಕೊಳ್ತಾರೆ.
ಆದರೆ ಅದು ನಮ್ಮ ಶಾಸ್ತ್ರಕ್ಕೂ ಸಂಪ್ರದಾಯಕ್ಕೂ ಸಂಬಂಧ ಇಲ್ಲ, ಅದು ಅವರವರ ನಂಬಿಕೆ ಅಷ್ಟೇನೆ.
ಹೌದು ಹೌದು
ಅದು ನಿನಗೆ ನಾವು ಕೇಳಿದ್ರೆ ಗಣಪತಿ ಹಬ್ಬ ಯಾವತ್ತು ಅಂದ್ರೆ ನಮ್ಗೆ ಈಗ ನೋಡಿ, ನಾವೇನಕ್ಕೆ ಕ್ಯಾಲೆಂಡರ್ ನೋಡಿ ಇವತ್ತು ಹಬ್ಬ ಇದೆ ಅಂತ ಹೇಳ್ತೀವಿ, ಯಾಕೆ ಯಾವತ್ತು ರಜೆ ಕೊಟ್ಟಿದ್ದಾರೆ ಹಬ್ಬ ಅಂತ ನಿಮಗೆ ಹಬ್ಬದ ದಿನ ಕೊಡೋದು? ನಾವು ನಾಳೆ ಗುರುವಾರನೋ ಶುಕ್ರವಾರನೋ ಮಾಡ್ತೀವಿ ಅಂತ ಹೇಳಿ ನಿಮಗೆ ರಜೆ ಕೊಡಲ್ಲ.
ಹೌದು.
ಅದು ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತ ಮಾಡ್ತಿರುವಂಥ ಹಬ್ಬ, ಅದಕ್ಕೆ ಯಾವುದೇ ದೋಷ ಇಲ್ಲ, ಯಾವುದೇ ಶಾಸ್ತ್ರಬದ್ಧ ರೀತಿಯಂತಹ ಯಾವುದೇ ಇದಿಲ್ಲ, ಆಯಿತಾ? ಹಾಗಾಗಿ ಈ ವಿಸರ್ಜನಾ ಅಂತ ಬಂದಾಗ ನಾವು ಯಾವ ರೀತಿ ಎಷ್ಟು ನಿಷ್ಠೆ ನಿಯಮದಿಂದ ಪ್ರತಿಷ್ಠಾಪನೆ ಮಾಡಿರ್ತೀವಿ ಅಷ್ಟೇ ನಿಯಮ ನಿಷ್ಠೆಯಿಂದ ನಾವು ವಿಸರ್ಜನೆ ಮಾಡಬೇಕು.
ಹ್ಮ್. ಹೌದು.
ಕೆಲವ್ರು ಏನು ಮಾಡ್ತಾರೆ ನೋಡಿ, ವಿಸರ್ಜನೆ ಕೆಲವರು ತಲೆ ಕೆಡಿಸ್ಕೊಳ್ಳಲ್ಲ, ಅದು ಇದುವಾಗಲೂ ಕೂಡ ಇದೆ. ನಾವು ನೋಡ್ತಾ ಇರ್ತೀವಿ, ಈಗ ಒಂದು ಯಾವುದೋ ಗಾಡಿಯಲ್ಲಿ ಆ ಗಣಪತಿನ ಎತ್ಕೊಂಡು ಹೋಗ್ತಾ ಇರ್ತಾರೆ, ಗಣಪತಿ ಕೈಯೇ ಇರಲ್ಲ, ತಲೆನೇ ಇರಲ್ಲ, ಎಷ್ಟೋ ಗಣಪತಿ ನೋಡಿದ್ದೆ ನಾವು.
ಹಾ. ಹೌದು.
ಆ ರೀತಿ ಮಾಡಿದ್ರೆ ದೊಡ್ಡ ಅಪಚಾರ ಅದು.
ಯಾವ ರೀತಿಯಾಗಿ ಪೂಜಾ ವಿಧಾನ ಇರುತ್ತೆ ಗುರುಜಿ ವಿಸರ್ಜನೆಯ ಸಂದರ್ಭದಲ್ಲಿ, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಹೌದು ನೋಡಿ, ಇವತ್ತು ಶುಕ್ರವಾರ ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಾರೆ, ನೀವು ಹೇಳಿದ್ರಿ ಇವತ್ತು ಗೌರಿ ಕಳ್ಸಂಗಿಲ್ವಲ್ಲ, ನಾವು ಯಾರೂ ಕಳ್ಸಲ್ಲ. ಸರಿನಪ್ಪ, ಶುಕ್ರವಾರ ನಮ್ಮ ಇದು ಶಾಸ್ತ್ರದಲ್ಲಿ ಯಾವುದು ಇರೋದಲ್ಲ, ಇದು ತಿಳ್ಕೊಳ್ಬೇಕು ಎಲ್ಲರೂ ಕೂಡ.
ಹೌದು
ಇದಿರೋದು ಸಂಪ್ರದಾಯದಲ್ಲಿ. ನಮ್ಮ ಸಂಪ್ರದಾಯ ಏನು? ಹೌದು, ನಾವಿವಾಗ ಕೆಲವೊಬ್ಬರು ನಾವು ಅರ್ಧ ಕರೆದ್ರೆ ಶುಕ್ರವಾರ ಯಾವುದೇ ವ್ಯವಹಾರಗಳು ಮಾಡ್ಕೊಂಡು ದುಡ್ಡು ಕೊಡಲ್ಲ ನೋಡಿ.
ಹೌದು.
ಇನ್ನು ಕೆಲವರು ಅದೆಲ್ಲ ಇಟ್ಕೊಂಡಿದ್ದಾರಾ? ಇಲ್ಲ, ಅದು ಯಾವ ಶಾಸ್ತ್ರದಲ್ಲಿ ಹೇಳಿಲ್ಲ, ಯಾವ ಒಂದು ಸಂಪ್ರದಾಯನೂ ಇಲ್ಲ, ಯಾವುದೇ ಇದಿಲ್ಲ, ಅದು ಕೆಲವರ ನಂಬಿಕೆ ಅದು.
ಹ್ಮ್.
ಹಾಗಾಗಿ ಈಗ ನೋಡಿ, ಮಾನವರಿಗೆ ಮಾಡ್ಕೊಂಡ್ರೆ ಒಂದು ಕಟ್ಟುನಿಟ್ಟು ಇವೆಲ್ಲ ಇದು ಪದ್ಧತಿಗಳಿದೆಲ್ಲ.
ಪದ್ಧತಿಗಳು.
ಮಾನವರು, ನೀವು ಹೆಣ್ಮಕ್ಳು ಮನೆ ಹೆಣ್ಮಕ್ಳು ಕಳ್ಸಲ್ಲ, ಇದು ದೇವರಿದು, ಇದೇನು ಶಾಸ್ತ್ರ ಇದೆ, 3 ದಿನಕ್ಕೆ ಮಾಡಿ ಅಂತ ಹೇಳ್ತಿದೆ.
ಹೌದು.
ಇಲ್ಲ ನಿಮ್ಗೆ ನಂಬಿಕೆನಾ?
ಹ್ಮ್.
ಇಲ್ಲ ಗುರುಗಳೇ, ನಮಗೇನೋ ಮಾನಸಿಕವಾಗಿ ದುಗುಡ ಇದೆ, ನಮ್ಗೆ ಆಗ್ತಾ ಇಲ್ಲ, ಬೇಡ, ನಾಳೆ ಭಾನುವಾರ ಕಳಿಸಿ 5ನೇ ದಿನಕ್ಕೆ, ಆಗಲ್ವಾ ನಿಮಗೆ?
ಹಾ.
ಅದಕ್ಕೆ ಮನಸ್ಸಲ್ಲಿ ಕೊರಗಿಟ್ಟು ಪೂಜೆ ಮಾಡಬೇಡಿ ಯಾವುದನ್ನು. ಇಲ್ಲ ಗುರುಗಳೇ, ನಮ್ಮ ಸಂಪ್ರದಾಯ ಏನಿದೆ, ನಾವು 3 ದಿನಕ್ಕೆ ಬಿಡಬೇಕು ಅಂದ್ಕೊಂಡಿದ್ದು, ನಾವು ಬಿಡ್ತಾ ಇದೀವಿ, ನೀವು ಬಿಡಿ, ಇದರಲ್ಲಿ ಯಾವುದೇ ದೋಷ ಇಲ್ಲ, ಎಲ್ಲರೂ ತಿಳ್ಕೊಳ್ಬೇಕು.
ಹೌದು.
ಸಾವಿರ ಹೇಳ್ಬೋದು ಇನ್ನೊಬ್ರು.
ಹಾಗಾದ್ರೆ ಮೂರನೇ ದಿನಕ್ಕೂ ಕೂಡ ಇವತ್ತು ಕಳಿಸ್ಬೋದಾ ಗುರುಜಿ?
ಹೌದು ನೋಡಿ, ಈಗ ಗಣಪತಿ ಈಗ ಗೌರಿ ಹಬ್ಬ ನಾವು ಯಾವತ್ತು ಮಾಡಿರ್ತೀವಿ? ಗಣಪತಿ ಹಿಂದಿನ ದಿನ ಮಾಡಿರ್ತೀವಿ, 4ನೇ ದಿನ ಆಗುತ್ತೆ.
ಹೌದು.
ಇದು ಏನು ಮಾಡ್ತೀರಿ ಈಗ? ಇದು ಧರ್ಮ ಸಂಕಟನ, 4ನೇ ದಿನ ಆಗುತ್ತೆ, ಬಿಡ್ಬೋದಾ?
ಹಾ. ಹೌದು
ಆಯಿತು, 5ನೇ ದಿನಕ್ಕೆ ಬಿಡೋಕೆ ಹೋದ್ರೆ ಅಲ್ಲಿ 6ನೇ ದಿನ ಆಗುತ್ತೆ, ಬಿಡ್ಬೋದಾ? ನೋಡಿ, ಕೆಲವೊಂದು ಧರ್ಮ ಸಂಕಟ ಇರುತ್ತೆ.
ಹೌದು.
ಆಯ್ತಾ? ಕೆಲವೊಂದು ನಾವು ಹೇಳ್ತಾ ಇದ್ದೀವಿ, ನಾನು ಶಾಸ್ತ್ರ ಮತ್ತು ಸಂಪ್ರದಾಯ ಬೇರೆ, ಶಾಸ್ತ್ರ ಬೇರೆ, ಸಂಪ್ರದಾಯದ ಬೇರೆ.
ಸಂಪ್ರದಾಯ.
ಹಾಗಾಗಿ ಕೆಲವೊಂದು ನಾವು ಯಾವ ರೀತಿ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ ಅದನ್ನು ನಾವು ಅವಶ್ಯಕವಾಗಿ ಮಾಡ್ಕೊಳ್ಬೇಕು ಈ ದಿನ.
ಗುರುಜಿ, ಇನ್ನು ಅದೇ ರೀತಿಯಾಗಿ ಗೌರಿಯನ್ನ ಇಟ್ಟಿರ್ತಾರೆ, ಅದನ್ನ ಮೊದಲನೇ ದಿನವಾಗಿ ತಗೋಬಹುದಾ ಅಥವಾ ಗಣೇಶನನ್ನ ಮೊದಲನೇ ದಿನವಾಗಿ ತಗೋಬಹುದಾ ಗುರುಜಿ? ಇದ್ರ ಬಗ್ಗೆ ತಿಳಿಸ್ಕೊಡಿ.
ನೋಡಿ, ಈಗ ಹಬ್ಬ ಅಂತ ಬಂದಾಗ ಗಣಪತಿ ಹಬ್ಬನೇ ವಿಶೇಷ ನಮಗೆ.
ಹೌದು
ಭಾದ್ರಪದ ಶುಕ್ಲದ ಚೌತಿ ಅಂತಲೇ ಹೇಳೋದು.
ಹೌದು
ಹಾಗಾದ್ರೆ ಗಣಪತಿಗೆ ಮುಂದೆ ಕೆಲವೊಂದು ಕ್ರಮಗಳ ರೂಪದಲ್ಲಿ ಶಾಸ್ತ್ರದ ರೂಪವಾಗಿ ಗೌರಿ ನಾವು ಪ್ರತಿಷ್ಠೆ ಆಗಿರುತ್ತೆ ಬಿಟ್ಟರೆ, ಯಾಕೆಂದರೆ ಒಂದು ದಿನ ಮುಂಚೆನೇ ಬರ್ತಾರೆ ಗೌರಿ ನಮಗೆ, ಆಯಿತಾ? ಒಂದು ದಿವಸ ಮುಂಚೆನೇ ನಮಗೆ ಗೌರಿ ಬರುವಂಥದ್ದಾಗುತ್ತೆ. ಹಾಗಾಗಿ ಅದಕ್ಕೆ ಏನು ಇದಕ್ಕೆ ಏನು ಸಂಬಂಧ ಇರಲ್ಲ. ನಾವೀಗ ಗಣಪತಿ ಯಾವತ್ತು ನಾವು ಪ್ರತಿಷ್ಠಾಪನೆ ಮಾಡಿರ್ತೀವಿ ಅದರಿಂದನೇ ನಾವು ತಗೊಳ್ಬೋದು, ಆಯಿತಾ? ಯಾಕೆಂದರೆ ಎಲ್ಲರೂ ಹಂಗೆ ಮಾಡೋದು, ಗಣಪತಿ ಹಬ್ಬ ಆದಮೇಲೆ ಅವ್ರು ಲೆಕ್ಕಾಚಾರ ಮಾಡುವಂಥದ್ದಾಗುತ್ತೆ, ಆಯಿತಾ?
ಹೌದು,
ಹಾಗಾಗಿ ಗೌರಿ ಗಣೇಶನ ಯಾರು ನೀವು ಪ್ರತಿಷ್ಠಾಪನೆ ಮಾಡ್ಕೊಂಡಿರ್ತೀರಾ, ಅವಶ್ಯಕವಾಗಿ ಕೆಲವೊಂದು ಕ್ರಮಗಳು ತಗೊಳ್ಳಿ. ಇವತ್ತು ನೀವು ಇವತ್ತಾಗ್ಬೋದು ಅಥವಾ ಭಾನುವಾರ ಆಗ್ಬೋದು.
ಭಾನುವಾರ.
ನೀವೇನಾದರೂ ವಿಸರ್ಜನೆ ಮಾಡ್ತಾ ಇದ್ದೀರ ಅಂತಂದರೆ ನೋಡಿ, ಯಾವ ರೀತಿ ಶಾಸ್ತ್ರೋಕ್ತ ಪೂಜೆ ಮಾಡಿರ್ತೀರಾ, ಗೌರಿ ಕೊಡ್ತಾ ಇರಬೇಕಾದ್ರೆ ನೋಡಿ ಗಂಗೆಗೆ ಅಲ್ಲೇನು ನೀವು ಒಂದು ನೀರು ಪೂಜೆ ಬಿಡಬೇಕು, ವಿಸರ್ಜನೆ ಮಾಡಬೇಕು ಅಂತ ಹೋಗಿರ್ತೀರಾ, ಅಲ್ಲಿ ನೀವೇನು ಮಾಡಬೇಕು, ಗಂಗೆಗೆ ಪೂಜೆ ಮಾಡಬೇಕು. ನೀವು ಪ್ರಥಮವಾಗಿ ಸುಮ್ಮನೆ ತಗೊಂಡು ಹೋಗ್ಬಿಟ್ಟು ಗಣಪತಿ ಇಟ್ಬಿಡೋದಲ್ಲ, ಅವಶ್ಯಕವಾಗಿ ತಿಳ್ಕೊಳ್ಳಿ. ಯಾಕಂದರೆ ಪ್ರತಿಷ್ಠಾಪನೆ ಮಾಡಬೇಕಾದ್ರೂ ಕೂಡ ಅಷ್ಟೇ ಕ್ರಮಬದ್ಧವಾಗಿ ಶಾಸ್ತ್ರರೀತ್ಯ ಪ್ರತಿಷ್ಠಾಪನೆ ಆಗಿರುತ್ತೆ, ವಿಸರ್ಜನೆ ಕೂಡ ಅದೇ ರೀತಿ ಆಗಬೇಕು.
ಹೌದು
ಏನು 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 ಅಂತ ತಿಳ್ಕೊಳ್ಳಿ, ಸಿಂಪಲ್ ಆಗಿ ಸರಳ ವಿಧಾನ. ಅಲ್ಲಿ ಹೋಗ್ಬೇಕು, ನೀರು ಗಂಗೆಗೆ ಪೂಜೆ. ಯಾಕೆಂದ್ರೆ ಗಂಗೆಗೆ ಮಡಿಲಿಗೆ ಹಾಕ್ತಾ ಇದೀವಿ ನಾವು ಗಣಪತಿನ, ಎಷ್ಟು ಭಯ ಭಕ್ತಿಯಿಂದ ಹಾಕ್ಬೇಕಲ್ವಾ, ಸುಮ್ಮನೆ ತಗೊಂಡೋಗಿ ಎತ್ತಾಕ್ಬಿಡೋದಲ್ಲ.
ಹೌದು
ನೀವು ಯಾವುದೋ ಈಗ ದೊಡ್ಡ ದೊಡ್ಡ ಗಣಪತಿ ಇರುತ್ತೆ, ಕ್ರೇನಲ್ಲಿ ಬಿಡ್ತೀರ, ಆಯ್ತು ಬಿಡಿ, ಅದರಲ್ಲಿ ಒಂದು ಪೂಜೆ ಆಗಬೇಕು, ಯಾಕಂದರೆ ಅದು ಶುದ್ಧಿ ಆಗಬೇಕು. ಅಲ್ಲಿ ಏನು ಮಾಡಬೇಕು, ಗಂಗೆಗೆ ಸಂಬಂಧಪಟ್ಟಂಥ ಪೂಜೆಗಳು ಮಾಡ್ಕೊಳ್ಳುವಂಥದ್ದು. ಎಲ್ಲಿ ನೀರಿಗೆ, ಅಲ್ಲಿ ನೀರಿಗೆ ಪೂಜೆ ಮಾಡಿಕೊಂಡು ಮತ್ತೆ ಗಂಗೆಗೆ ಫಸ್ಟ್ ನಾವು ಬಾಗಿನ ಬಿಡಬೇಕು. ಅಂದರೆ ಗೌರಿಗೆ ಸಂಬಂಧಪಟ್ಟಂಥ ಪೂಜೆ ಪ್ರಥಮವಾಗಿ ಗೌರಿಗೆ ಸಂಬಂಧಪಟ್ಟಂಥ ಪೂಜೆಗಳಾಗಬೇಕು. ಏನೂ ಇಲ್ಲ, ಸಿಂಪಲ್ ಸರಳ. ಒಂದು ನೀರಿಗೆ ಅರಿಶಿಣ ಕುಂಕುಮ ಹಾಕುವಂಥದ್ದು. ಈಗ ಗೌರಿ ಪೂಜೆ ಮಾಡಿದಾಗ ಬಾಗಿನ ಅಲ್ಲಿ ಇಟ್ಟಿರ್ತೀವಿ, ಅದೇ ಬಾಗಿಣನ ಸಮರ್ಪಣೆ ಮಾಡುವಂಥದ್ದು. ನಾವು ಸಾಮಾನ್ಯವಾಗಿ ನೋಡಿರ್ತೀವಿ, ಕೆರೆ ಕೋಡಿಗಳು ತುಂಬಿದಾಗ ನೀರಿಗೆ ಒಂದು ಅಲ್ಲಿ ಏನು ಮಾಡ್ತಾರೆ, ಬಾಗಿನ ಸಮರ್ಪಣೆ ಮಾಡ್ತಾ ಇರ್ತಾರೆ.
ಮಾಡುವ.
ಅದೇ ವಿಧವಾಗಿ ಅವಶ್ಯಕವಾಗಿ ಎಲ್ಲರೂ ಸಹ ಬಾಗಿನ ಸಮರ್ಪಣೆಯನ್ನು ಮಾಡಬೇಕು ನೀವು.
ಗುರುಜಿ, ಇದ್ರ ಬಗ್ಗೆ ಮತ್ತಷ್ಟು ಮಾತನಾಡೋಣ. ಒಬ್ರು ಕಾಲರ್ ಕೂಡ ರೆಡಿ ಇದ್ದಾರೆ. ಹಲೋ,
ಹಲೋ ಮೇಡಮ್,
ನಿಮ್ಮ ಹೆಸರು,
ಮಹೇಶ್ ಅಂದ್ಬಿಟ್ಟು ಮೇಡಮ್,
ಎಲ್ಲಿಂದ ಕರೆ ಮಾಡ್ತಾ ಇರೋದು?
ಟಿ ನರಸೀಪುರ ಮೇಡಮ್, ಮೈಸೂರು ಜಿಲ್ಲೆ.
ಹೌದಾ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗನ ಬಗ್ಗೆ ಕೇಳಬೇಕಾಯ್ತು ಮೇಡಮ್.
ಹೌದಾ, ಹುಟ್ಟಿದ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಸ್ಥಳ ಹೇಳಿ.
ಮೇಡಮ್ 10ನೇ ತಾರೀಕು
ಜೋರಾಗಿ ಮಾತಾಡಿ.
10ನೇ ತಾರೀಕು
ಹುಟ್ಟಿದ ದಿನಾಂಕ ಯಾವುದು?
10ನೇ ತಾರೀಕು 9ನೇ ತಿಂಗಳು 2006 ಮೇಡಮ್.
ಓಕೆ, ಹೌದಾ, ಗುರೂಜಿ ಇದ್ದಾರೆ, ಮಾತನಾಡಿ, ನಿಮ್ಮ ಪ್ರಶ್ನೆಯನ್ನ ಕೇಳಿ.
ಹಾಂ, ಹಲೋ ಗುರುಜಿ.
ಹುಟ್ಟಿದ ಸಮಯ ಹೇಳಿ. ಹುಟ್ಟಿದ ಸಮಯ ಹೇಳಿಲ್ಲ.
11:50 ಮೇಡಮ್.
11:50. ಓಕೆ, ಸ್ಥಳ
ಹ್ಞೂ, ಭಾನುವಾರ madam. Narasipura madam, government hospital.
Narasipura. Okay, Guruji ಇದ್ದಾರೆ, ಮಾತನಾಡಿ, ನಿಮ್ಮ ಪ್ರಶ್ನೆಯನ್ನ ಕೇಳಿ.
ಆಯ್ತು
ನಮಸ್ತೆ ನಮಸ್ತೆ ಸರ್, ಏನು ಪ್ರಶ್ನೆ ಇತ್ತು? ಇದು 11 ಇತ್ತು, ಬೆಳಗ್ಗೆನಾ ಅಥವಾ ಸಾಯಂಕಾಲ ರಾತ್ರಿನಾ?
ಬೆಳಿಗ್ಗೆ ಸರ್, ಬೆಳಿಗ್ಗೆ ಗುರುಜಿ.
ಓಕೆ, ಏನು ಪ್ರಶ್ನೆ ಇತ್ತು ಸರ್?
ಇದು
ಏನು ಪ್ರಶ್ನೆ ಇತ್ತು?
ನನ್ನ ಮಗನ ವಿದ್ಯಾಭ್ಯಾಸದ ಬಗ್ಗೆ ಕೇಳಬೇಕಾಯ್ತು.
ಓಕೆ, ವೃಶ್ಚಿಕರ ವಿಶಾಖ ನಕ್ಷತ್ರ ತುಲಾರಾಶಿ, ವಿದ್ಯಾಭ್ಯಾಸದ ಬಗ್ಗೆ ನೋಡ್ತಾ ಇರ್ತೀರಾ?
ಹ್ಞೂ ಮೇಡಮ್.
ಓಕೆ, ಲಗ್ನಾಧಿಪತಿನೇ ಗುರುಡಿ ನೋಡಿ, ನಿಮಗೆ ಎರಡನೇ ಅಧಿಪತಿ ನೋಡು ವಿದ್ಯಾಭ್ಯಾಸಕ್ಕೆ ನೋಡ್ತಾ ಇರ್ತೀವಿ ನಾವು. ಗುರು ಅಧಿಪತಿ ಆಗಿರೋದ್ರಿಂದ ಮಗನಲ್ಲಿ ವಿದ್ಯಾಭ್ಯಾಸದ ಅಂದರೆ ವಿದ್ಯಾಭ್ಯಾಸ ಒಳ್ಳೆ ಉನ್ನತ ಮಟ್ಟಕ್ಕೆ ಹೋಗ್ತಾನೆ.
ಹ್ಞೂ
ಆದರೆ ಗುರು ಬಂದು ಏನಾಗ್ಬಿಟ್ಟೆ ನೀಚ ಸ್ಥಾನದಲ್ಲಿದ್ದಾನೆ.
ಹ್ಞೂ
ನೀವು ಅರ್ಥ ಮಾಡ್ಕೊಳ್ಬೇಕು, ಮಗನಿಗೆ ಒಳ್ಳೆಯ ಒಂದು ಶಿಕ್ಷಣ ಕೊಡಿಸುವತ್ತ ನಿಮ್ಗೆ ಗಮನ ಹೋಗ್ಬೇಕು. ಇವಾಗ ಏನು ಓದ್ತಿರೋದಪ್ಪ ನಿಮ್ಮ ಮಗ?
Second year sir, second year ಇದಾಗ್ಬಿಟ್ಟಿದ್ರೆ ಅದಕ್ಕೆ ITIಗೆ ಹಾಕಿದ್ವಿ.
ಎಲ್ಲಿ ಹಾಕಿದ್ದೀರಾ?
ITI ಕಾಲೇಜ್ಗೆ ಹಾಕಿದ್ವಿ.
ಓಕೆ, ನೀವು ಎಲ್ಲಾದರೂ ಹಾಕಿ, ಆದರೆ ನೀವು ಮನೆಯಿಂದ ದೂರ ಇಡಬೇಕು. ನೋಡಿ, ಈಗ ಏನೋ ಜಾತಕ ಫಲದಲ್ಲಿ ನೋಡಿದಾಗ ನೀವು ಯಾವ್ದಾದ್ರು ಮಗನ ಹಾಸ್ಟೆಲಲ್ಲಿ ಅಲ್ಲಿ ಇಲ್ಲಿ ಓದಿಸಿ ನೀವು ಸ್ವಲ್ಪ, ಯಾಕಂದರೆ ಅವ್ರು ಏನು ಮಾಡಬೇಕು, ನಿಮ್ಮ ಜೊತೆಗಿದ್ರೆ ಅಷ್ಟಾಗಿ ಅವ್ರಿಗೆ ಓದು ತಲೆಗೆ ಹತ್ತಲ್ಲ. ಹಾಗಾಗಿ ಒಳ್ಳೆ ಒಂದು ಎಜುಕೇಷನ್ ಕೊಡಿಸಿ, ಮಗ ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಆಗ್ತಾನೆ.
ಕೆಲವು
ಕೆಲವೊಂದು ಪ್ರಾಥಮಿಕ ಹಂತದಲ್ಲಿ ಈ ಯೌವನಾವಸ್ಥೆಯಲ್ಲಿ ಕೆಲವೊಂದು ತೊಂದರೆಗಳು ಬರುತ್ತೆ, ಆದರೆ ಗುರು ನೀಚದಲ್ಲಿ ಇರೋದ್ರಿಂದ ಸ್ವಲ್ಪ ತೊಂದರೆಗಳಾಗಿರುತ್ತೆ. ಹಾಗಾಗಿ ನಿಮಗೆ ದ್ವಿತೀಯ ಸ್ಥಾನಾಧಿಪತಿ ಕೂಡ ಗುರು ಆಗಿರೋದ್ರಿಂದ ಅದು ಬಂದು ನೀಚ ಸ್ಥಾನದಲ್ಲಿದ್ದಾನೆ, ಕೆಲವೊಂದು ತೊಂದರೆಗಳನ್ನ ಅನುಭವಿಸ್ತಾ ಇರುತ್ತೆ. ಬುದ್ಧಿಗೆ ಸಂಬಂಧಪಟ್ಟಂತಹ ತೊಂದರೆಗಳಾಗುತ್ತೆ, ತಾನು ಓದಿದ ತಲೆ ನಿಲ್ತಾ ಇರಲ್ಲ, ಅವನೇನು ಮಾಡ್ಲಿಕ್ಕಾಗಲ್ಲ, ಕೆಲವೊಂದು ಗ್ರಹಚಾರ ಫಲ. ಹಾಗಾಗಿ ನೀವೇನು ಮಾಡಬೇಕು, ಮಗನ ಹತ್ರ ಒಂದ್ಸರಿ ಈಗ ನವಗ್ರಹಗಳ ಪೂಜೆ ಎಲ್ಲಾದರೂ ಶಾಂತಿ ಮಾಡಿಸಿ, ಅಥವಾ ನವಗ್ರಹಗಳ ದೇವಸ್ಥಾನಕ್ಕೆ ಹೋಗಿ ಕೇಳಿ ಅಷ್ಟೇ. ನೀವೇನು ಜಾಸ್ತಿ ಇದು ಮಾಡೋ ಅವಶ್ಯಕತೆ ಇಲ್ಲ. ಅವರ ನಿಮ್ಮ ನಿಮ್ಮ ಗುರುಗಳನ್ನು ಸ್ವಲ್ಪ ಅವರು ಪ್ರಾರ್ಥನೆ ಮಾಡ್ಕೊಳ್ತಾ ಇರಲಿ, ಅನುಕೂಲ ಆಗುತ್ತಪ್ಪ.
ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು ಗುರುಜಿ. ನಾವು ಗಣೇಶನ ವಿಸರ್ಜನೆ ಬಗ್ಗೆ ಮಾತನಾಡ್ತಾ ಇದ್ವಿ, ಅದ್ರ ಬಗ್ಗೆ ತಿಳಿಸ್ಕೊಡಿ ಗುರುಜಿ.
ನೋಡಿ, ಇವಾಗ ನಾನು ಹೇಳಿದೆ, ಗೌರಿಯ ವಿಸರ್ಜನೆ ಸಮಯದಲ್ಲಿ ನಾವು ಬಾಗಿನ ಸಮರ್ಪಣೆ ಮಾಡಿ ಗೌರಿ ವಿಸರ್ಜನೆ ಮಾಡಿಬಿಡ್ಬೋದು ಅಷ್ಟೇ, ಅದು ಇನ್ನೇನು ಕ್ರಮ ಇಲ್ಲ. ಅಲ್ಲಿ ಗೌರಿಗೊಂದು ಸ್ವಲ್ಪ ಅರಿಶಿನ ಕುಂಕುಮ ಮಂಗಳ ದ್ರವ್ಯಗಳನ್ನು ಕೊಟ್ಟು ಒಂದು
ಗುರುಜಿನೂ ಅದೇ ರೀತಿಯಾಗಿ ಗೌರಿ ಇಟ್ಟಾಗ ಬಾಗಿನ ಸಮರ್ಪಣೆಯನ್ನ ಮಾಡ್ತಾರೆ ಅಂತ ಹೇಳ್ತಾರ. ಯಾವ ಪದ್ಧತಿ ಗುರುಜಿ, ಇದ್ರ ಪದ್ಧತಿ ಬಗ್ಗೆ ತಿಳಿಸ್ಕೊಡಿ.
ನೋಡಿ, ಎಲ್ಲರಿಗೂ ಕೂಡ ಬಾಗಿಣ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥದ್ದು. ಬಾಗಿಣದಲ್ಲಿ ಏನೇನೆಲ್ಲ ಇರುತ್ತೆ, ಮಂಗಳ ದ್ರವ್ಯಗಳನ್ನ ಇಟ್ಟಿರ್ತಾರೆ ಅಲ್ಲಿ, ಆಯ್ತಾ? ಆ ರೀತಿ ಇರುವಂತಹ ಬಾಗಿಣವನ್ನು ಅದನ್ನೇ ಈಗ ಏನು ಗೌರಿ ಹಬ್ಬದಲ್ಲಿ ಪ್ರತಿಷ್ಠಾಪನೆ ಆಗಿರುತ್ತೆ, ಅದನ್ನೇ ತಗೊಂಡೋಗಿ ಅಲ್ಲಿ ಬಿಡುವಂಥದ್ದು, ಆಯಿತಾ? ಇದಾದ ನಂತರ ಗಣಪತಿ ವಿಚಾರ. ಗಣಪತಿ ಅಂತ ಬಂದಾಗ ಗಣಪತಿಗೆ ಯಾವ ರೀತಿ ನಾವು ಪೂಜೆ ಪುನಸ್ಕಾರಗಳು ಮಾಡಿರ್ತೀವಿ, ಅಲ್ಲಿ ಇಟ್ಬಿಟ್ಟು ಏನು ಅಲ್ಲಿ ಗಣಪತಿಯನ್ನು ಮುಂದೆ ಹೋಗಿ ಬಿಟ್ಬಿಡೋದಲ್ಲ, ಅಲ್ಲಿ ತಗೊಂಡೋಗಿ ಅಲ್ಲಿ ನೀರತ್ರ ಒಂದು ದಡದಲ್ಲಿ ಇಡಬೇಕು. ಅಲ್ಲಿ ಇಟ್ಬಿಟ್ಟು ಅಲ್ಲಿ ಬಾಳೆ ಎಲೆ ಕೆಳಗಡೆ ಹಾಕಿ ಅಕ್ಷತೆ ಹಾಕಿ ಅದನ್ನು ಆ ಗಣಪತಿನ ಇಟ್ಟು ಅಲ್ಲಿಗೇನು ಷೋಡಶೋಪಚಾರ ಪೂಜೆ ಅಷ್ಟೇ. ಆ ಗಂಧ ಪುಷ್ಪ ಧೂಪ ದೀಪಗಳಿಂದ ಒಂದು ತೆಂಗಿನಕಾಯಿ ಹೊಡೆದ್ಬಿಟ್ಟು ಅಲ್ಲಿ ಮೊಸರನ್ನವನ್ನು ನೈವೇದ್ಯ ಮಾಡಬೇಕು. ಇದು ಅವಶ್ಯಕವಾಗಿ ತಿಳ್ಕೊಳ್ಳಿ. ಮೊಸರನ್ನ ಎಲ್ಲಿಗೂ ನಿಮಗೆ ಸಿಕ್ಕೇ ಸಿಗುತ್ತೆ. ಪದ್ಧತಿಯಾಗಿ ನಿಯಮ ರೀತಿಯಾಗಿ ಮೊಸರನ್ನ ಒಂದು ನೈವೇದ್ಯವನ್ನು ಮಾಡಿ ಆ ಗಣಪತಿಯ ಮತ್ತು ಗೌರಿಯನ್ನು ವಿಸರ್ಜನೆ ಮಾಡುವಂಥದ್ದು ಇಷ್ಟೇ ಸರಳವಾಗಿರುವಂಥದ್ದು. ಇದನ್ನು ನೀವು ಅನುಸರಿಸಲೇಬೇಕು. ಇದನ್ನು ನೀವು ಅನುಸರಿಸಿಲ್ಲ ಅಂತಂದರೆ ಅದು ನಾವೇನಾಗುತ್ತೆ, ನಾವು ಶಾಪಗ್ರಸ್ತರಾಗ್ಬಿಡ್ತೀವಿ, ಅಪಚಾರ ಮಾಡ್ದಂಗಾಗುತ್ತೆ. ಹಾಗಾಗಿ ಅವಶ್ಯಕವಾಗಿ ಶುಕ್ರವಾರ ಅನ್ನುವಂಥದ್ದು ಕೆಲವರು ನಿಮ್ಮಲ್ಲಿತ್ತು ಮಾಡಬೇಡಿ. ಇಲ್ಲ ಗುರುಗಳೇ ಏನು ಆ ಥರ ಇಲ್ಲ, ನಾವು 3 ದಿನಕ್ಕೆ ಬಿಡ್ತಾ ಇದ್ವಿ, ಇವತ್ತು ಬಿಡ್ತಾ ಇದ್ವಿ ಅಷ್ಟೇ. ಅವಶ್ಯಕತೆ ಏನು, ದೇವ್ರ ಮೇಲೆ ಭಾರ ಹಾಕಿ ನೀವು ಬಿಡಬೇಕಷ್ಟೇ. ಕೆಲವೊಂದು ಶಾಸ್ತ್ರಗಳಿರುತ್ತೆ, ಕೆಲವೊಂದು ಸಂಪ್ರದಾಯಗಳಿರುತ್ತೆ, ನಾವೆಲ್ಲವನ್ನೂ ಕೂಡ ಪರಿಪಾಲನೆ ಮಾಡಲಿಕ್ಕಾಗಲ್ಲ. ಹಾಗಾಗಿ ಈ ರೀತಿ ಇವತ್ತು ಮಾಡ್ಕೊಳ್ಳಿ, ಅನುಕೂಲ ಆಗುವಂಥದ್ದಾಗುತ್ತೆ.
ಗುರುಜಿ, ಇವತ್ತಿನ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರಿ, ಧನ್ಯವಾದಗಳು.
ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶ್ರೀಮತೇ ರಾಮಾನುಜಾಯ ನಮಃ.
ನೀವು ಕೂಡ ಗುರೂಜಿ ಅವರನ್ನ ನೇರವಾಗಿ ಭೇಟಿ ಮಾಡಬಹುದು. ಸ್ಕ್ರೀನ್ ಅಲ್ಲಿ ಪ್ಲೇ ಆಗ್ತಾ ಇರುವ ನಂಬರ್ ಅನ್ನ ಸಂಪರ್ಕಿಸಿ. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.